Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿಂಚನ ಸಾಗರ್. ನೀವು ನೋಡ್ತಿದ್ದೀರಾ Sinchana Sagar YouTube channel. And ಈ ವಿಡಿಯೋ ಏನಪ್ಪ ಅಂತಂದರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಆ, ನಮ್ಮ ಎಂ ಬಿ ಎ ಲೈಫ್ ಅಂದರೆ ನಮ್ಮ ಕಾಲೇಜ್ ಲೈಫೇ ಮುಗಿತಾ ಇದೆ, ನಮ್ಮ ಸ್ಟೂಡೆಂಟ್ ಲೈಫೇ ಮುಗಿತಾ ಇದೆ. ಸೊ ನನ್ನ ಫ್ರೆಂಡ್ಸಿಗೆಲ್ಲ ಕೇಳೋಣ, ಸ್ವಲ್ಪ ತರಲೆ ಕ್ವಶನ್ಸ್ ಕೇಳೋಣ. ಅವರು ಏನನ್ನೆಲ್ಲ ಮಿಸ್ ಮಾಡ್ಕೋತಾರೆ, ಕಾಲೇಜ್ ಲೈಫನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾರೆ, ನಮ್ಮನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೊಳ್ತಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ. ಸೊ ಇದು ಮೇ ಬಿ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಲಾಸ್ಟ್ ವ್ಲಾಗ್ ಆಗಿರುತ್ತೆ. ಸ್ಟೂಡೆಂಟ್ ನನ್ನ ಸ್ಟೂಡೆಂಟ್ ಲೈಫಲ್ಲೇ ಇದು ಲಾಸ್ಟ್ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಅಪ್ಕಮಿಂಗ್ ಎಲ್ಲ ವೀಡಿಯೋಸ್ ಬಂದರೆ ನಾರ್ಮಲ್ ವೀಡಿಯೋಸ್ ಬರ್ಬೋದು, ಬಟ್ ಕಾಲೇಜಲ್ಲಿ ಸ್ಟೂಡೆಂಟ್ ಲೈಫಾಗಿ ಇದು ಲಾಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ನೋಡಿ ಕೊನೆ ತನಕ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡ್ತಾ ಇರಿ. ಇನ್ನೂ ಮೋರ್ ವೀಡಿಯೋಸ್ ನಿಮಗೋಸ್ಕರ ಬರುತ್ತೆ. Do watch.
Okay, ಇವಾಗ ಆ, ನಮ್ಮ ಫಸ್ಟ್ ಫ್ರೆಂಡ್ ಕೇಳೋಣ. ಇವ್ರ ಹೆಸರು ಸುಹಾಸ್ ಅಂತ ಹೇಳ್ಬಿಟ್ಟು.
ಪೂರಾ ಅಲ್ಲಿ ಟ್ರಿಪ್ ಹೋದಾಗ ಹಿಂಗೆ ಸತಾಯಿಸುವನಿಗೆ.
ಸುಹಾಸ್, ನಿಂಗೆ ಒಂದು ಫನ್ ಕ್ವಶನ್ಸ್ ಕೇಳ್ತೀನಿ, ನೀನು ಆನ್ಸರ್ ಮಾಡಬೇಕು. ಹಾಗೆ ನಾನು ಕೇಳೋ ಸಿಂಪಲ್ ಕ್ವಶನ್ಸಿಗೆ ನೀನು ಆನ್ಸರ್ ಮಾಡಬೇಕು, ಓಕೆನಾ?
ಓಕೆ.
ಓಕೆ, ಫಸ್ಟ್ ಕ್ವಶನ್ಸ್ ಏನಪ್ಪ ಅಂತ ಅಂದರೆ, ನೀನು, ಇಲ್ಲ, ನಾನು ನೋಡ್ಕೊಂಡು ಕೇಳಲ್ಲ, ನೀನು ತುಂಬ ಟ್ರಾವೆಲ್ ಮಾಡ್ತೀಯ ತಾನೇ?
ನೀವೇ ನೋಡ್ಕೊಂಡು ಕೇಳ್ತಿದ್ರ?
ಅದಕ್ಕೋಸ್ಕರ ಬೇಸ್ಡ್ ಆನ್ ಒಂದು ಕ್ವಶನ್ ಆಯಿತಾ? ಈಗ ಟ್ರೈಬ್ ಪೀಪಲ್ಸ್ ಇರ್ತಾರಲ್ಲ, ಅಂದರೆ ಬುಡಕಟ್ಟು ಜನಾಂಗದವರು, ಹಾಂ, ಟ್ರೈಬಲ್ ಪೀಪಲ್ಸು, ಅವರು ಬಾಳೆಹಣ್ಣನ್ನ ಹೆಂಗೆ ತಿಂತಾರೆ?
ಟ್ರೈಬಲ್ ಪೀಪಲ್ ಬಾಳೆಹಣ್ಣು ಹೆಂಗೆ ತಿಂತಾರೆ ಅಂತನ?
ಹಾಂ,
ಬಾಯಲ್ಲಿ ತಿಂತಾರೆ,
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಲ್ಲ,
ಸಿಪ್ಪೆ ಸುಲ್ಕೊಂಡು ತಿಂತಾರೆ.
ಹೌದು, ಅದೇನು ಬಾಯ್ ಬಾಯಲ್ಲಿ ತಿಂತಾರಲ್ಲ, ಸಿಪ್ಪೆ ಸುಲ್ಕೊಂಡು ತಿಂತಾರೆ ಅಂತ.
ಹ್ಞೂ, ಅದೇನು ಇದೇನು ಎಲ್ಲರೂ ಹಂಗೆ ತಿನ್ನೋದು, ಟ್ರೈಬಲ್ ಪೀಪಲ್ ಮಾತ್ರ ಅಲ್ಲ, ನಾವು ಹಂಗೆ.
ಆ, ಅದನ್ನೇ ಅದನ್ನೇ ಕೇಳಿದ ಫನ್ ಕ್ವಶನ್ಸ್ ಅಂತ. ಆಮೇಲೆ ಹಾಂ, ಟೀಗೆ ಫ್ರೂಟ್ ಹಾಕಿದ್ರೆ ಏನಾಗತ್ತೆ?
ಟೀಗೆ ಫ್ರೂಟ್ ಹಾಕಿದರೆ,
ಹಾಂ,
ಟೀಗೆ ಫ್ರೂಟು ಟ್ರಿಬ್ಯೂಟು.
ಅಲ್ಲ.
ಟೀಗೆ ಫ್ರೂಟ್ ಹಾಕಿದರೆ, ಟೀಗೆ ಫ್ರೂಟು, ಟೀಗೆ ಫ್ರೂಟಾ,
ಹ್ಞೂ
ಫ್ರೂಟಿ.
ಏ, ನೀನು ಕ್ಯಾಮ್ರಾಮ್ಯಾನಲ್ಲಿ ಆನ್ಸರ್ ಹೇಳಂಗಿಲ್ಲಪ್ಪ.
ಅವನು ಏನು ಕ್ಯಾಮ್ರಾ ಏನು ಬೇಕು ಅದೇ.
ಹಾಂ, ಆಯ್ತಾಯ್ತು, ಇವಾಗ ಫ್ರೂಟಿನ ಆನ್ಸರು ಆಯ್ತು ಬಿಡು. ಇವಾಗ ಕ್ವಶನ್ಸ್ ಆಯಿತು. ನಿನಗೆ ಈ ಕಾಲೇಜಲ್ಲಿ ಬಂದಮೇಲೆ ಮೆಮೊರೇಬಲ್ ಡೇ ಅಂದರೆ ಅಥವಾ ಮೆಮೊರೇಬಲ್ ಮೂಮೆಂಟ್ ಅಂದರೆ ಯಾವುದು?
Ethnic day, ethnic day, ethnic day full ಅವತ್ತು ಫುಲ್ ಚಿತ್ರಪತಲ್ ಥರ ಡ್ಯಾನ್ಸ್ ಮಾಡಿದ್ವಲ್ಲ ಅದಕ್ಕೆ.
ಹಾಂ, ಯಾಕೆ? ರೀಸನ್ಸ್ ಹೇಳ್ಬೋದಾ? ಹಾಂ, ಅದಾದ್ಮೇಲೆ ಎಂ ಬಿ ಎಗೆ ಬರೋದು ನಿನ್ನ ಕನಸ ಅಥವಾ ಬೇರೆ ಯಾರಿಗೋ ಫೋರ್ಸಿಗೋಸ್ಕರ ಬಂದಿದ್ದ?
ಎಲ್ಲರೂ ಬೇರೆ ಫೋರ್ಸಿಗೋಸ್ಕರನೇ ಬರೋದು, ನನಗಂತ ಇಷ್ಟ ಇಲ್ದಿದ್ರನ್ನೆಲ್ಲ ಬರೋಕ್ಕೆ.
ನಿಂಗೆ ನಿಜ ಇಷ್ಟ ಇರಲಿಲ್ಲ. ಓಕೆ, ಇವಾಗ ಹೆಂಗೋ ಕಾಲೇಜ್ ಲೈಫ್ ಮುಗೀತಾ ಇದೆ, ಇನ್ನೇನು ಫೋರ್ ಫೈವ್ ಡೇಸಲ್ಲಿ ಎಂ ಬಿ ಎ ಲೈಫೇ ಮುಗಿಯುತ್ತೆ. ನೀನು
ಆ ಫೋರ್ ಫೋರ್ ಡೇಸಿಗೆ ನಾನು ಕಾಯ್ತಿರೋದು ಮುಗಿಲಿ ಬೇಗ ಅಂತ.
ಏನಾದರೂ ನಿನ್ನ ಫ್ರೆಂಡ್ಸ್ ಬಗ್ಗೆ ಅಥವಾ ಏನಾದರೂ ಹೇಳೋದಿದೆಯಾ?
ಇಲ್ಲ ಇಲ್ಲ, ಏನು ಹೇಳೋದಿಲ್ಲ, ಹೇಳೋದೆಲ್ಲ ಸಿಟ್ಟಿಂಗ್ ಆಗ್ತಾ ಹೇಳಿರ್ತೀವಿ, ಈಗೇನು ಹೇಳೋ ಅವಶ್ಯಕತೆ ಇಲ್ಲ.
Okay, thank you Suhas.
Thank you, thank you.
ಓಕೆ, ಇವಾಗ ಸುಹಾಸನ್ ಕೇಳಾಯ್ತು, ಅವನ ಬೆಸ್ಟ್ ಫ್ರೆಂಡ್ ಹರೀಶನ್ ಕೂಡ ಕೇಳೋಣ ಬನ್ನಿ. ಹಾಯ್ ಹರೀಶ್, ಹೇಗಿದ್ಯಾ?
ಹಾಯ್, ಚೆನ್ನಾಗಿದ್ದೀನಿ.
ಏನು ಗೊತ್ತಾ, ಈ ವ್ಲಾಗ್ ಏನಪ್ಪ ಅಂತಂದರೆ ಇನ್ನೇನು ಫೋರ್ ಫೈವ್ ಡೇಸಲ್ಲಿ ನಮ್ಮ ಕಾಲೇಜ್ ಲೈಫ್ ಮುಗಿತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಫನ್ ಕ್ವಶನ್ಸ್ ಕೇಳೋಣ ಅಂತ, ಓಕೆನಾ? ಈ ವಿಡಿಯೋ ಸ್ವಲ್ಪ ಮೆಮೊರೇಬಲ್ ಆಗಿರತ್ತೆ ಅಂತ. ರೆಡಿ ಇದೆಯಾ ಫನ್ ಕ್ವಶನ್ಗೆ? ಓಕೆ, ಏನಪ್ಪ ಅಂತ ಅಂದರೆ ಫಸ್ಟ್ ಒಂದು ಕ್ವಶನು, ತಲೆ ನನಗೆ ಕ್ವಶನ್ ಬರ್ತಾಯಿತ್ತು. ಹಾಂ,
ಬಾಯ್ ಬಾಯ್ ಟಾಟಾ.
ಎಲ್ಲ ಸ್ಟೇಜಲ್ಲೂ ಡ್ಯಾನ್ಸ್ ಮಾಡ್ಬೋದು, ಬಟ್ ಯಾವ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡೋಕ್ಕಾಗಲ್ಲ?
ಗೊತ್ತು, ಕೋಮಾ ಸ್ಟೇಜ್.
ಏ ಮನ್ಸ, ನೀನು ಆನ್ಸರ್ ಕೊಡಂಗಿಲ್ಲ ನಿನಗೆ. ಹ್ಞೂ ಓಕೆ, ಅದು ಬಿಡು, ಅವಳು ಹೇಳ್ಕೊಟ್ಲು. ಕಷ್ಟ
ಒಂದು ಚಾಕ್ಲೇಟ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಟು.
ಕೊಡ್ತಾಳೆ ಹೋಗಿ, ನಿನಗೇನು ವಿಡಿಯೋ ಮತ್ತೇನೆ ಬೇಕೇನೆ ನಿನಗೆಲ್ಲ? ಓಕೆ, ಕಷ್ಟದಲ್ಲಿರೋ ಕಲ್ಲು ಏನಂತ ಕರೀತಾರೆ?
ಕ್ಲಸ್ಟರು.
ಕಷ್ಟ ಕಷ್ಟ ಕಷ್ಟದಲ್ಲಿರೋ ಕಲ್ಲಿಗೆ ಏನಂತ ಕರೀತಾರೆ?
ಕಷ್ಟದಲ್ಲಿಲ್ಲ ಕಲ್ಲು,
ಹ್ಞೂ ಹಂಗೆ ಸುಮ್ಮನೆ
ಗೊತ್ತಿಲ್ಲ.
ಗೊತ್ತಿಲ್ವಾ? ಸ್ಟ್ರಗಲ್ಲು ಅಂತ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಓಕೆ, ಇವಾಗ ಇನ್ನೇನು ಫೋರ್ ಫೈವ್ ಡೇಸಲ್ಲಿ ನಮ್ಮ ಕಾಲೇಜ್ ಲೈಫ್ ಮುಗೀತಾ ಇದೆ. ನಿನ್ನ ಕಾಲೇಜಲ್ಲಿ ಮೋಸ್ಟ್ ಮೆಮೊರೇಬಲ್ ಮೂಮೆಂಟ್ ಅಥವಾ ಮೆಮೊರೇಬಲ್ ಡೇ ಅಂದರೆ ಯಾವುದು?
ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ದಾನೆ ಇಬ್ರು.
ಅವನು ಸುಭಾಷ್ ಜೊತೆ ಡ್ಯಾನ್ಸ್ ಆಡಿದ್ದು.
ಅದೇ
ಹಾಂ,
ಏನಕ್ಕಂತ ಕೇಳ್ಬೋದಾ? ಬರೀ ಡ್ಯಾನ್ಸ್ ಮಾಡಿದ್ದಕ್ಕೆ ಅಥವಾ ಬೇರೆ ಏನಕ್ಕೆ?
ಡ್ಯಾನ್ಸ್ ಮಾಡಿದ್ದಕ್ಕೆ ಮಾತ್ರ.
ಓಕೆ, ಇನ್ನು ಇನ್ನೇನು ಫೋರ್ ಫೈವ್ ಡೇಸಲ್ಲಿ ಕಾಲೇಜೆಲ್ಲ ಮುಗೀತಾ ಇದೆ. ನಮ್ಮನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೋತೆ? ಯಾರನ್ನು ತುಂಬ ಮಿಸ್ ಮಾಡ್ಕೋತೆ ಕಾಲೇಜ್ ಮುಗಿದ್ಮೇಲೆ?
ಎಲ್ಲರನ್ನೂ ಎಲ್ಲರನ್ನೂ
ಯಾವ ಮೂಮೆಂಟನ್ನು ತುಂಬ ಮಿಸ್ ಮಾಡ್ಕೋತೆ ಅಂದರೆ, ಸೊ ಈ ಥರ ಮಿಸ್ ಆಗ್ತಿದೆ ಅಲ್ಲ ಅಂತ, ನೀನು ಮನೆಗೆ ಹೋದ್ಮೇಲೆ ಅಥವಾ ವರ್ಕ್ ಇದಕ್ಕೆ ಹೋದ್ಮೇಲೆ?
ವಾರಕ್ಕೊಂದ್ಸಲಿ ವಾರಕ್ಕೆ ಲಾರಿಗೆ ಡಾಬಾಕ್ ವಾರಕ್ಕೊಂದ್ಸಲಿ ಇಲ್ಲ ದಾರಿ ಡಾಬಾಕ್ ಹೋಗ್ತಿದ್ದೋ, ಅದೇ ಮಿಸ್ ಮಾಡ್ಕೊಳ್ತೀವಿ ಅನ್ಸುತ್ತೆ.
ವಾರಕ್ಕೊಂದ್ಸಲಿ.
ಹಾಂ ಬ್ರೋ,
ಲಾರಿ.
ಹಾಂ, ನಿಮ್ದೆಲ್ಲ ಫ್ರೆಂಡ್ಸ್ ಎಲ್ಲ ಕ್ಲಾಸಲ್ಲಿ ಏನು ಮಿಸ್ ಮಾಡ್ಕೋತೀರಾ ಅಂತ?
ಕ್ಲಾಸಲ್ಲಿ ನಿಮ್ಮನ್ನೇ ಮಿಸ್ ಮಾಡ್ಕೊಳ್ಳೋದು.
ಅಯ್ಯೋ, ಹಾಂ,
ಸ್ವಲ್ಪ ಕ್ಲೋಸಾಗಿ ಬರೋಣ, ಕಾಣ.
ಅದೇ ಅಲ್ಲೋ, ಯಾವ ಮೂಮೆಂಟನ್ನು ಮಿಸ್ ಮಾಡ್ಕೋತ?
ನೀ ಅಷ್ಟೇ ಹೇಳಿದೆ ತಾನೇ, ಎಲ್ಲ ಮೂಮೆಂಟು ಅಷ್ಟು.
ಹ್ಞೂ, ಅಷ್ಟೇನಾ?
ಯಾವ್ದೆಲ್ಲ ಗೇಮ್ ಆಡೋದ?
ಅಲ್ಲ ನಾವು ಕೆಲಸ ಮಾಡೋದು
ಓಕೆ, ಲಾಸ್ಟ್ ಏನಾದ್ರು ಫ್ರೆಂಡ್ ಲಾಸ್ಟ್ ಏನಾದ್ರು ಫ್ರೆಂಡ್ಸ್ ಬಗ್ಗೆ ಏನಾದ್ರು ಹೇಳೋದಿದೆಯಾ?
ಏನೂ ಇಲ್ಲ.
ಫ್ರೆಂಡ್ಸ್ ಬಗ್ಗೆ ಏನು ಹೇಳೋದಿಲ್ವಾ? ಓಕೆ ಬಿಡಿ, thank you. Okay, ಇವಾಗ ಇನ್ನೊಬ್ರು ಫ್ರೆಂಡ್ ಇದ್ದಾರೆ ಶರತ್ ಅಂತೇಳಿ, ಅವ್ರನ್ನ ಕೇಳೋಣ, ಅವ್ರಿಗೂ ಕೂಡ ಕ್ವಶನ್ಸ್ ಕೇಳೋಣ, ಅವ್ರಿಗೂ ಕೂಡ ಕಾಲು ಎಣೆ ಬನ್ನಿ. ಹಾಯ್ ಶರತ್, ಏನು ಗೊತ್ತಾ ಫನ್ ಕ್ವಶನ್ನು?
ಹಾಯ್.
ಯಾವಾಗಲೂ ಕುತ್ಕೊಂಡು ಚೇರ್ ಯಾವಾಗಲೂ ಚೇರ್ನಲ್ಲಿ ಕುತ್ಕೊಂಡಿರೋ ಪರ್ಸನನ್ನು ಏನಂತ ಕರೀತಾರೆ?
ಚೇರ್ಮನ್.
ಇವರೆಲ್ಲ ನೋಡ್ಕೊ. ಏನು ಗೊತ್ತಾ, ಒಂದು ಕಣ್ಣಿದೆ ನೋಡೋಕ್ಕಾಗಲ್ಲ, ಏನದು?
ಗೊತ್ತಿಲ್ಲ ನನಗೆ.
ಏಯ್ ಗೆಸ್ ಮಾಡು, ನೀನು ನೋಡಿರ್ತೀಯ ಅದನ್ನ. ನಿಮ್ಮಮ್ಮ ಸ್ವಲ್ಪ ಯೂಸ್ ಮಾಡ್ಬೋದು ಅನ್ಸುತ್ತೆ.
ಯಾವುದೋ ಒಂದು ಕಣ್ಣು ಯಾವುದಿರುತ್ತೆ?
ಒಂದು ಕಣ್ಣಿರತ್ತೆ, ನೋಡೋಕ್ಕಾಗಲ್ಲ, ಏನದು? ಕ್ಲೂ ಕೊಡ್ಲಾ? ತುಂಬ ಶಾರ್ಪ್ ಆಗಿರತ್ತೆ.
ಕೊಡು. ಯಾವುದೋ ಗುಂಪಿನ?
ಅವಳು ಇಷ್ಟ. ಹಾಂ, ಹೆಂಗಪ್ಪ ಯೂಸ್ ಮಾಡ್ತಾರೆ ಅದನ್ನ?
ಬಟನ್ನ.
ಅಲ್ಲ.
ಗೊತ್ತಲ್ಲ ಸುಂದರ ಅಂತ.
ಆ ಅದನ್ನೆಲ್ಲ ರೆಡಿ ಮಾಡೋದಕ್ಕೆ ಏನ್ ಯೂಸ್ ಮಾಡ್ತಾರೆ? ಬಟನ್ ಎಲ್ಲ ಹಾಕಕ್ಕೆ.
ಗೊತ್ತಾಗಿಲ್ವಾ? ಸೂಜಿ.
ನಾನು ಅದನ್ನೇ ಅದನ್ನೇ ಪಿನ್ ಅಂದೆ ನಾನು, ಸೂಜಿನ ಅಂದೆ.
ಪಿನ್ ಅದು ಗುಂಡ್ ಪಿನ್ ಬೇರೆ, ಸೂಜಿ ಬೇರೆ.
ಪಿನ್ನು ಗುಂಡ್ಪಿನ್ನೆ ಬೇರೆ, ಸೂಜಿನೇ ಬೇರೆ.
ಹಾ, ಓಕೆ.
ಓಕೆ,
ಇನ್ನೇನು ಫೈವ್ ಫೋರ್ ಡೇಸಲ್ಲಿ ಕಾಲೇಜ್ ಮುಗಿತಾ ಇದೆ, ಎಂ ಬಿ ಎ ಲೈಫ್ ಹೇಗೆ ಅನಿಸ್ತಿದೆ?
ಚೆನ್ನಾಗಿದೆ.
ಹ್ಞೂ ಏನನ್ನು ತುಂಬ ಮಿಸ್ ಮಾಡ್ಕೋತೀಯ?
ಆದರೆ ನಾ ಮಿಸ್ ಮಾಡ್ಕೊಳಕ್ಕೆ ನಾನು ಎಲ್ಲಿ ಕ್ಲಾಸಲ್ಲೇ ಇರಲಿಲ್ಲ, ಎಲ್ಲ ಮನೆಗೆ ಹೋಗ್ತಿದ್ದೆ.
ಅದು ಓದ್ಬಿಡು, ಕ್ಲಾಸಲ್ಲಿ ಅದಕ್ಕಿಂತ ಮನೇಲಿ ಇದ್ದಿದ್ದೆ ಜಾಸ್ತಿ ನೀನು. ಆದರೂ ಇವಾಗ ಎಂ ಬಿ ಎ ಮುಗಿದ್ಮೇಲೆ, ಕಾಲೇಜ್ ಮುಗಿದ್ಮೇಲೆ ಥೋ ನಾನು ಇದನ್ನು ತುಂಬ ಸ್ವಲ್ಪ ಮಿಸ್ ಮಾಡ್ಕೋತೀನಪ್ಪ ಫ್ರೆಂಡ್ಸ್ ಜೊತೆ ಇರೋದು ಅಥವಾ ಯಾವ್ದಾದ್ರು ಒಂದು ಮೂಮೆಂಟ್ನ ಅಂದರೆ?
ಸಿಂಚ ನಾನು ಮಿಸ್ ಮಾಡ್ಕೊತೀನಿ.
ಅಯ್ಯೋ,
ಆನಂದ ಪರಮಾನಂದ ಪರ.
ನಂಗೆ ಗೊತ್ತು ನನ್ನ ಬ್ಲಾಗ್ ಅಂತ ಹೇಳ್ತಿದ್ಯಾ ಅಂತ. ಅದು ಬಿಟ್ಟು ಹೇಳು, ಯಾರನ್ನ ಮತ್ತೆ ಮಿಸ್ ಮಾಡ್ ಯಾರನ್ನ ಮತ್ತೆ ಮಿಸ್ ಮಾಡ್ಕೋತೀಯ ಅಂತ.
ಕಾಲ್ ಕಾಲ್ ಮೇಲೆ
ಹರೀಶನ್ ಮಿಸ್ ಮಾಡ್ಕೊಳಲ್ವಾ?
ಹರೀಶು ಹರೀಶು ನಮ್ಮ ಫೋರ್ತ್ ಫಿಫ್ತ್ ಬೆಂಚು.
ಹಾಂ, ಅವನ ಜೊತೆ ಕೀಟ್ಲೆ ಮಾಡೋದು. ಹಾಂ, ಮಾನ್ಸನ್ ಮಿಸ್ ಮಾಡ್ಕೊಂಡು.
ಮಾನಸ ಮಾನಸ ಮೊಬೈಲ್ ಎತ್ಕೊಳ್ ಮುಚ್ಚಿಕೋದು, ಅಳೋದು.
ಹಾಂ, ಅದು ಬರ್ಬೇಕು, ಅದು ಬರ್ಬೇಕು. ಹಾಂ ಹಾಂ,
ಮಾನಸ ಅಲಿಯಾಸ್.
ಸುಂದ್ರಿ.
ಓ, ಇದನ್ನೆಲ್ಲ miss. Okay, thank you. Okay, ಇವಾಗ ಫ್ರೆಂಡ್ಸ್ನೆಲ್ಲ ಕೇಳಾಯಿತು. ಇವಾಗ ನನ್ನ ಬೆಸ್ಟ್ ಫ್ರೆಂಡ್ ರಚನನ್ ಕೇಳೋಣ. ಅವಳಿಗೂ ಕೂಡ ತರಲೆ ಮಾಡೋಣ, ಕಾಲು ಎಳೆಯೋಣ, ಹಾಗೆ ಫನ್ ಕ್ವಶನ್ಸ್ ಕೇಳೋಣ. ಅವಳು ಏನೇನೆಲ್ಲ ಮಿಸ್ ಮಾಡ್ಕೋತಾಳೆ ಅಂತ ಕೇಳೋಣ ಬನ್ನಿ. Hi, this is my best friend Rachana. Hi Rachana, ಹೇಗಿದೆಯಾ ಅಂತ ಕೇಳಲ್ಲ ಬಿಡು, ಆಗಲೇ ಲಾಸ್ಟ್ ವ್ಲಾಗಲ್ಲಿ ಹೇಳ್ಬಿಟ್ಟಿದ್ಯಾ ನಮ್ಮ ಜೊತೆ ಇದ್ರೆ ಚೆನ್ನಾಗೇ ಇರ್ತೀಯ ಅಂತ ಹೇಳ್ಬಿಟ್ಟು.
Hi hi.
ಸೊ ಇವಾಗ ಒಂದು ನಿನಗೆ ಫನ್ ಕ್ವಶನ್ಸ್ ಕೇಳ್ತೀನಿ, ರೆಡಿ ಇದೆಯಾ?
ಹಾಂ, ರೆಡಿ.
ಈ ವಿಡಿಯೋ ಏನು ಅಂತ ಕೇಳಲ್ವಾ?
ಫನ್ ಕ್ವಶನ್ಸ್ ಅಂತ ಹೇಳಿದೆ ಅಲ್ಲ.
ಇದು ಸ್ವಲ್ಪ ನಮ್ಮ ಕಾಲೇಜ್ ಇನ್ನೇನು ಎಂ ಬಿ ಎ ಲೈಫ್ ಮುಗಿತಾ ಇದೆ, ಸೊ ಅದಕ್ಕೋಸ್ಕರ ಲಾಸ್ಟ್ ವ್ಲಾಗ್ ಅಂದರೆ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಲಿ ಸ್ಟೂಡೆಂಟ್ ಲೈಫಲ್ಲಿ ಇದು ಲಾಸ್ಟ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಕ್ವಶನ್ ಏನಪ್ಪ ಅಂತ ಅಂದರೆ, ನನ್ನ ಸ್ಕಿನ್ನ ತೆಗೆದ್ರೆ ನಾನು ಅಳಲ್ಲ, ಆದರೆ ನೀನು ಅಳ್ತೀಯ, ನಾನು ಯಾರು?
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆರೆಂಜಾ?
ನನ್ನ ಸ್ಕಿನ್ನ ತೆಗೆದ್ರೆ ನಾನು ಅಳಲ್ಲ, ಆದರೆ ನೀನು ಅಳ್ತೀಯ.
ಆನಿಯನ್ ಅಲ್ಲ, ಆನಿಯನ್.
ಹೌದೌದು, ಪರವಾಗಿಲ್ಲ, ನಮ್ಮ ಜೊತೆ ತುಂಬ ಇಂಟೆಲಿಜೆಂಟ್ ಇದ್ದಾಳೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆ್ಯಂಡ್ ಇವಾಗ ಇನ್ನೊಂದೇನಪ್ಪ ಅಂತ ಅಂದರೆ, ನೀನು ಈ ಕಾಲೇಜನ್ನ ಮುಗಿದ್ಮೇಲೆ ಏನನ್ನು ತುಂಬ ಮಿಸ್ ಮಾಡ್ಕೋತೀಯ?
ಫ್ರೆಂಡ್ಸ್.
ಮತ್ತೆ ಯಾವ ಮೊಮೆಂಟನ್ನು ತುಂಬ ಮಿಸ್ ಮಾಡ್ಕೋತೀಯ?
ರಾಜನಕುಂಟೆಯಿಂದ ಬ ವ್ಯಾನ್ಗೆ ಹತ್ತೀನಿ ನೋಡು, ಆ ಮೂಮೆಂಟ್ ತುಂಬ ಮಿಸ್ ಮಾಡ್ಕೋತೀನಿ.
ಹ್ಞೂ ಆಮೇಲೆ ಇವಾಗ ಇನ್ನೇನು ಕಾಲೇಜ್ ಮುಗೀತಾ ಇದೆ, ಏನನ್ನ ತುಂಬ ಮಿಸ್ ಮಾಡ್ಕೋತೀಯ ಅಂದರೆ ಇವಾಗ ಮನೆಗೆ ಹೋದ್ಮೇಲೆ ತೋ ಇದನ್ನು ತುಂಬ ಮಿಸ್ ಮಾಡ್ಕೋತೀನಪ್ಪ ಈ ಮೊಮೆಂಟ್ನ ಅಂತ ಯಾವುದು?
ಆಬ್ವಿಯಸ್ಲಿ ನಾನು ಕಾಲೇಜ್ ಲೈಫ್ನೇ ಮಿಸ್ ಮಾಡ್ಕೊತೀನಿ, ಯಾಕೆಂದರೆ ಇದಾದಮೇಲೆ ನಂಗೆ ಕಾಲೇಜ್ ಲೈಫ್ ಇರಲ್ಲ ಅಲ್ವಾ.
ಹಾಂ
ಆಬ್ವಿಯಸ್ಲಿ ಎಲ್ಲ ಕಾಲೇಜಲ್ಲಿ ನಡೆಯೋ ಪ್ರತಿಯೊಂದು ಮಿಸ್ ಮಾಡ್ಕೋತೀನಿ, ಯಾಕೆಂದ್ರೆ ನಂಗೆ ಬೇರೆ ಇನ್ನು ಮುಂದೆ ಆಪ್ಷ ಓದಲ್ಲ ಅಲ್ವಾ.
ಹ್ಞೂ ಹ್ಞೂ
So college life.
Okay, and finally ನಿನ್ನ ಫ್ರೆಂಡ್ಸಿಗೆ ಅಥವಾ ಏನಾದರೂ ಹೇಳೋದಿದೆಯಾ?
ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದೆ ದೇವರು.
ಅಷ್ಟೇ.
Okay, thank you Rachana, miss you.
Miss you, bye bye.
Bye.
So ಅವರೆಲ್ಲ ಹೇಳಿದರು ಏನೇನು ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನನಗೂ ಅಲ್ಲೇ ಕೇಳಿದರು, ಆದರೆ ಅಲ್ಲಿ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಈ ವಿಡಿಯೋ ಅವ್ರಿಗೆ ಸರ್ಪ್ರೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು. ನನ್ನ ಎಮ್ ಬಿ ಎ ಲೈಫ್ ಅಂತ ಅಂದರೆ ಮೇ ಬಿ ಕಂಪ್ಲೀಟ್ ಆಗೋದೇ ಫ್ರೆಂಡ್ಸಿಂದ. ಅವರಿಲ್ಲ ಅಂತ ಇಷ್ಟೊಂದು ಮೆಮೊರೇಬಲ್ ಆಗೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಫಸ್ಟ್ ಸೆಮ್ಮಲ್ಲಿ ಫ್ರೆಂಡ್ ಇದ್ದಿದ್ದು ಪ್ರಜ್ವಲ್. ಅವನ ಬಗ್ಗೆ ಹೇಳೋದೇ ಬೇಡ, ಯಾಕಂದರೆ ಅವ್ನು ನನಗೆ ಡಿಗ್ರಿ ನನ್ನ friend. He is a one man army for me. ಎಲ್ಲ ಟೈಮಲ್ಲೂ ಜೊತೆಗಿರ್ತಾನೆ, ಏನೇ ಕಷ್ಟ ಅಂತ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾನೆ. ಒಂಥರ ಕೇರ್ ಮಾಡೋದು ಒಳ್ಳೆ ಅಣ್ಣನ ಥರ, ಯಾವಾಗಲೂ ಜೊತೆಗಿರ್ತಾನೆ, ಕ್ಲೋಸ್ ಫ್ರೆಂಡಾಗಿ ಯಾವಾಗಲೂ ಇರ್ತಾನೆ. ಎಲ್ಲ ಅಂದರೆ ಅವನ ಹತ್ರ ಏನಾದರೂ ಫೀಲಿಂಗ್ಸ್ ಹೇಳ್ಕೊಬೋದು ಅಥವಾ ಏನಾದ್ರು ಕಷ್ಟ ಹೇಳ್ಕೊಬೋದು, ಎಲ್ಲದಕ್ಕೂ ಸೊಲ್ಯೂಷನ್ ಇರುತ್ತೆ ಅವನ ಹತ್ರ. ಸೊ ಅವನ ಬಗ್ಗೆ ಹೇಳೋಕ್ಕೆ ಮಾತೇ ಇಲ್ಲ. ಆ್ಯಂಡ್ ನೆಕ್ಸ್ಟು ಹಾಗೆ ಸೆಕೆಂಡ್ ಸೆಮಿಗೆ ಬರ್ತಿದ್ದಂಗೆ ಸೆಕೆಂಡ್ ತರ್ಡ್ ಫೋರ್ತ್ ಸೆಮ್ಮಲ್ಲಿ ಸ್ಪೆಷಲ್ ಎಜುಕೇಷನ್ ಕ್ಲಾಸ್ ಚೇಂಜ್ ಆಯಿತು. ಅವಾಗ ಫ್ರೆಂಡ್ ಆಗಿದ್ದೆ ನನ್ನ ಫೋರ್ತ್ ಮತ್ತು ಫಿಫ್ತ್ ಬೆಂಚ್ ವಾಟ್ಸಪ್ ಗ್ರೂಪ್ ಅವರು ಮಾನಸ, ಅರುಣ್, ರಚನಾ, ಸುಹಾಸ್, ಹರೀಶ್, ಕುಶಾಲ್, ವೈಭವ್, ಶರತ್ ಮತ್ತು ಪೂರ್ಣಿ. ಇವ್ರು ಇಲ್ಲದೆ ಮೇ ಬಿ ನನ್ನ ಎಮ್ ಬಿ ಎ ಕಂಪ್ಲೀಟ್ ಆಗತ್ತೆ ಅಂತ ಹೇಳಿದರೆ ತಪ್ಪಾಗತ್ತೆ, ಇವರಿಂದನೇ ಕಂಪ್ಲೀಟ್ ಆಯಿತು ಅಂತಲೂ ಹೇಳ್ಬೋದು. ಅಕಾಡೆಮಿಕ್ ವೈಸ್ ಆಗಿರ್ಬೋದು ಅಥವಾ ಹ್ಯಾಪಿಯಾಗಿ ಇರೋಕ್ಕಿರ್ಬೋದು, ಎಲ್ಲದಕ್ಕೂ ಇವರೇ ರೀಸನ್. ಆ್ಯಂಡ್ ಒಬ್ಬೊಬ್ರ ಬಗ್ಗೆನೇ ಹೇಳ್ತೀನಿ. ಫಸ್ಟ್ ಮಾನಸನಿಂದ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂದರೆ ಅವಳು ಇಲ್ಲೇ ಪಕ್ಕದ ಪೇಜಲ್ಲಿ ಇರೋದು, ಬೈತಾಳೆ ನನಗಿಂತ ಬೇರೆಯವ್ರು ಇಂಪಾರ್ಟೆಂಟ ನಿನಗೆ ಅಂತ ಹೇಳ್ಬಿಟ್ಟು. ಸೊ ಮಾನಸ, ನೀನು ಬೈಬಾರ್ದು ಅಂತ ಹೇಳ್ಬಿಟ್ಟು ನೋಡಿ, ನೀನು ಹೇಳ್ದಂಗೆ ನಿನ್ನ ಬಗ್ಗೆನೇ ಫಸ್ಟ್ ಹೇಳ್ತಾ ಇದ್ದೀನಿ ಆಯಿತಾ. ಏನು ಹೇಳೋದು ಮಾನಸನ ಬಗ್ಗೆ, she is a kind hearted person. ನಾನು ನೋಡಿರೋ ಹುಡುಗಿರಲ್ಲಿ ಪ್ಯೂರ್ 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 ಹಾರ್ಟ್ ಇರೋ ಪರ್ಸನ್ ಅಂದರೆ ನಾನು ಮಾನಸನ ನೋಡಿರೋದು. ನನಗೆ ಟು ಬಿ ಫ್ರ್ಯಾಂಕ್ ಅಷ್ಟು ಹುಡುಗಿ ಫ್ರೆಂಡ್ಶಿಪ್ಪಲ್ಲಿ ಅಷ್ಟು ನಂಬಿಕೆ ಇಲ್ಲ, ಟ್ರಸ್ಟ್ ಇಲ್ಲ. ಬಟ್ ಇವಳಲ್ಲಿ ಅದೇನೋ ಗೊತ್ತಿಲ್ಲ, ನಾನು ಸಿಕ್ಕಾಪಟ್ಟೆ ಟ್ರಸ್ಟ್ ನೋಡಿದೆ. ಆ್ಯಂಡ್ ಒಳ್ಳೆ ಹುಡುಗಿ ಅಂತ ಅನಿಸಿದ್ದು ಇವಳೇ ನನಗೆ. ಏನಾದರೂ ಹೇಳ್ಕೊಬೋದು, ನಂಬಿಕೆ ಇಟ್ಟು ಹೇಳ್ಕೊಬೋದು ಅಂತ ಅನ್ಸಿದ ಹುಡುಗಿ ಅಂದರೆ ಮಾನಸ. ತುಂಬ ಮುಗ್ದೆ, ಎಷ್ಟು ಮುಗ್ದನೋ ಅಷ್ಟೇ ತುಂಟತನ ಆ್ಯಂಡ್ ಹುಟ್ಟು ಕಿತಾಪತಿ ಅಂತಲೇ ಹೇಳ್ಬೋದು ಅವಳು. ಅವಳು ಇರೋದ್ರಿಂದನೇ ಆಲ್ಮೋಸ್ಟ್ ನಾವು ಸುಹಾಸ್ಗೆ, ಹರೀಶ್ಗೆ, ನಮ್ಮ ಹಿಂದಿನ ಬೆಂಚವ್ರಿಗೆ ಸಿಕ್ಕಾಪಟ್ಟೆ ರೇಗ್ಸಿದ್ದು, ಸಿಕ್ಕಾಪಟ್ಟೆ ಕಾಲು ಎಳ್ದಿದ್ದು. ಅವರಿಗಂತೂ ಕ್ವಾಟ್ಲೆ ಕೊಟ್ಟು ನಾನು ಮತ್ತು ಮಾನಸನಿಂದಾನೆ. ಕ್ಯಾಂಟೀನಲ್ಲಿ ಕುತ್ಕೊಳ್ಳೋದು, ಫ್ರೀ ಅವರ್ಸ್ ಆದರೆ ಸಾಕು ಒಂದು ಇಬ್ಬರು ಕಾಫಿ ಕುಡಿತಾ ಗಾಸಿಪ್ಗಳು ಮಾತಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀನಿ ಮಾನ್ಸು. ಆ್ಯಂಡ್ ಅದು ನಮ್ಮ ಕಿವಿಗೆ ಬೀಳೋದು ಗಾಸಿಪ್ಗಳು. ಗಾಸಿಪ್ಗಳಂದರೆ ಸುಮ್ಮ ಸುಮ್ಮನೆ ಅಲ್ಲ, ನನಗೆ ಗೊತ್ತಿರೋ ವಿಷಯ ಅವಳಿಗೆ, ಅವಳಿಗೆ ಕಿವಿಗೆ ಬಿದ್ದಿರೋ ವಿಷಯ ನನಗೆ. ಒಟ್ಟು ನನಗೇನಾದ್ರು ವಿಷಯ ಗೊತ್ತಿರೋದ್ರೆ ಅವಳಿಗೆ ಹೇಳ್ದೇ ಇದ್ರೆ ನನಗೆ ಸಮಾಧಾನ ಆಗ್ತಿರ್ಲಿಲ್ಲ, ಅವಳಿಗೆ ಗೊತ್ತಿರೋ ವಿಷಯ ನನಗೆ ಹೇಳ್ದೇ ಇದ್ರೆ ಅವಳಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಸೊ ಕ್ಯಾಂಟೀನೇ ನಮ್ಮ ಅಡ್ಡ ಅಂತ ಹೇಳ್ಬೋದು. ಕಾಫಿ ಕುಡಿತಾ ಮಾತಾಡ್ತಿದ್ದಿದ್ದು, ನಿನ್ನ ಫೇವ್ರೇಟ್ ಸಮೋಸ ತಿಂತ ಮಾತಾಡ್ತಿದ್ದಿದ್ದು. ಆ್ಯಂಡ್ ಹರೀಶ್ಗೆ, ಸುಹಾಸ್ಗೆ, ಕುಶಾಲ್ಗೆ, ವೈಭವ್ಗೆ, ಶರತ್ತಿಗೆ ಕಾಲಿಳಿತಿದ್ದು. ಅರುಣನಂತೂ ಪಾಪ ಚಿಂದಿ ಚಿತ್ರಾನ್ನ ಮಾಡಿಬಿಡ್ತಿದ್ವಿ ಕ್ಲಾಸಲ್ಲಿ. ಅವನಿಗೆ ಒಂದು ಅರ್ಧ ಗಂಟೆನೂ ಫ್ರೀ ಅವರ್ಸಲ್ಲಿ ಮಲ್ಕೊಳಕ್ಕೆ ಬಿಡ್ತಿರ್ಲಿಲ್ಲ. ನಾನು ಇನ್ನು ಅಷ್ಟು ಕಾಟ ಕೊಟ್ಟಿದ್ದೀವಿ. ಆ್ಯಂಡ್ ತುಂಬ ಒಳ್ಳೆ ಹುಡುಗಿ ಮಾನಸ. ನೋಡಿ, ನೀನು ಹೇಳ್ಕೊಟ್ಟಂಗೆ ಹೇಳಿದ್ದೀನಿ ಆಯಿತಾ? ಇಲ್ಲ ಇಲ್ಲ, ಅವಳು ನಿಜವಾಗ್ಲೂ ಒಳ್ಳೆ ಹುಡುಗಿ. ನನಗೆ ಹುಡುಗಿ ಫ್ರೆಂಡ್ಶಿಪ್ಪು ಟ್ರೂ ಅಂತ ತೋರಿಸ್ಕೊಟ್ಟಿರೋ ಹುಡುಗಿ ಅಂದರೆ ಮಾನಸ ಅಂತಲೇ ಹೇಳ್ಬೋದು. I hope ನಮ್ಮ ಫ್ರೆಂಡ್ಶಿಪ್ ಹೀಗೆ ಲೈಫ್ ಟೈಮ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಹೇಳ್ದಂಗೆ ನಿನ್ನ pre wedding photoshoot, post wedding photoshoot, ಮದುವೆ, mom to be, bride to be, ಎಲ್ಲ ಇವೆಂಟ್ಸು ನನಗೆ ಕೊಡಬೇಕು. ನಾನು ಹೇಳಿದ್ದೀನಿ, ಇವೆಂಟ್ ಮ್ಯಾನೇಜ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ನಿನ್ನ ಮದುವೆ ಇವೆಂಟಿಂದನೇ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಇವಾಗಲೇ ನಾನು ಹೇಳ್ತಾ ಇದ್ದೀನಿ, ನನಗೆ ಕೊಡಲೇಬೇಕು, ನೀನು ಕೊಡಲೇಬೇಕು ಅನ್ನೋಕೆ ನೀನಾಗಲೇ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ಯಾ ಆಯಿತಾ. ಆ್ಯಂಡ್ this is ಮಾನಸ, ಇದು ಮಾನಸನ ಬಗ್ಗೆ ಹೇಳಿರೋದು. ಆ್ಯಂಡ್ ನೆಕ್ಸ್ಟು ರಚನನ್ ಬಗ್ಗೆ. ರಚನನ್ ಬಗ್ಗೆ she is a so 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 cute ಹುಡುಗಿ. ಅವಳಿಗೆ ನಾನು ಯಾವಾಗಲೂ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ರೇಗಿಸ್ತಿರ್ತೀನಿ.
ಸೆಕೆಂಡ್ ಸೆಮ್ಮು ಮತ್ತು ಸೆಕೆಂಡ್ ಸೆಮ್ಮಲ್ಲಿ ಒಂದೇ ಬೆಂಚಲ್ಲಿ ಕೂರ್ತಿದ್ವಿ, ಬಟ್ ಅಷ್ಟು ಮಾತಾಡ್ತಿರ್ಲಿಲ್ಲ. ಯಾವಾಗ ತರ್ಡ್ ಸೆಮ್ಮಿಗೆ ಬಂದ್ವು, ಅವಳಲ್ಲಿರೋ ಪ್ರತಿಭೆಗಳನ್ನ ಹೊರಗೆ ಹಾಕಿ ಸ್ವಲ್ಪ ನಮ್ಮ ಜೊತೆ ಎಕ್ಸ್ಪ್ಲೋರ್ ಅಲ್ಲ. ಅವಳು ತುಂಬ ಇಂಟ್ರೋವರ್ಟ್ ಹುಡುಗಿ, ಅಂದರೆ ಕಂಫರ್ಟಬಲ್ ಇದ್ದವ್ರ ಜೊತೆ ಮಾತ್ರ ಮಾತಾಡ್ತಾಳೆ. ಬಟ್ ನಮ್ಮ ಜೊತೆ ಅದೆಷ್ಟು ಇಷ್ಟು ಮಿಂಗಲ್ ಆದ್ಲು ಅಂತ ಅವಳಿಗೆ ಕನ್ಫ್ಯೂಸ್. ಅವಳು ಹೇಳ್ತಾ ಇರ್ತಾಳೆ, ಯಪ್ಪ ನಾನು ನಿಮ್ಮ ಜೊತೆ ಸೇರ್ಕೊಂಡು ಹಾಳಾಗೋಗ್ಬಿಟ್ಟಿದ್ದೀನಿ ಹಾಳಾಗೋಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ನಮ್ಮ ಜೊತೆ ಓಪನ್ ಅಪ್ ಆದ್ಲು, ತುಂಬ ಮಾತಾಡಿದ್ಲು. ಅವಳದು ಕಷ್ಟ ಕಷ್ಟ ಅಂತಂದರೆ ಏನಾದರೂ ಮನಸ್ಸಲ್ಲಿ ನೋವಿದ್ರೆ ಅದು ನಮ್ಮ ಹತ್ರ ಹೇಳ್ಕೊಳ್ತಿದ್ಲು. ನಾವು ರೀಲ್ಸ್ ಮಾಡ್ತಿದ್ವಿ. ಯಾವಾಗ ನಾನು ಅವಳು ಮಾಡಿರೋ ರೀಲ್ಸ್ ವೈರಲ್ ಆಯಿತೋ, ನನಗಿಂತ ಜಾಸ್ತಿ ನನ್ನ ಕಮೆಂಟ್ ಬಾಕ್ಸಲ್ಲಿ ರಚನನ್ ಬಗ್ಗೆ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು, ಇನ್ನೊಂದು ರೀಲ್ಸ್ ಮಾಡಿ ಅವ್ರ ಜೊತೆ, ನಾವು ರಚನನ್ ಫ್ಯಾನ್ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಕಂಟಿನ್ಯೂ ಆಯಿತು. ನೀನು ಹೇಳ್ತಿದ್ದಿ ಡ್ಯಾನ್ಸ್ನ ನನಗೆ ಮಾಡೋಕ್ಕೆ ಬರಲ್ಲ, ನಿನ್ನ ಜೊತೆನೇ ಮಾಡಿದ್ದು ಅಂತ ಹೇಳ್ಬಿಟ್ಟು. ನನಗೂ ಅಷ್ಟೇ, ನಾನು ತುಂಬ ವರ್ಷ ಆದಮೇಲೆ ನನಗೇನೋ ಪರ್ಸ್ನಲ್ ರೀಸನ್ಸಿಂದ ನಾನು ಡ್ಯಾನ್ಸ್ ಮಾಡೋದು ಬಿಟ್ಟಿದ್ದೆ. ಮೇ ಬಿ ಅದು ನಿನ್ನಿಂದನೇ ಮತ್ತೆ ಸ್ಟಾರ್ಟ್ ಮಾಡಿದ್ದು. ಸೊ thank you ರಚನಾ, ನನ್ನ ಡ್ಯಾನ್ಸಿಂಗ್ ಕೆರಿಯರ್ನ ಮತ್ತೆ ನೆನಪು ಮಾಡಿದ್ದಕ್ಕೆ, ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ದಕ್ಕೆ, ರೀಲ್ಸ್ ಮಾಡಿದ್ದಕ್ಕೆ. ಆ್ಯಂಡ್ ಯಾವಾಗಲೂ ಅಷ್ಟೇ, ಏನೇ ಟೈಮಲ್ಲೂ ನಿನ್ನ ಹತ್ರ ಒಂದು ಸ್ವಲ್ಪನೂ ಸೆಲ್ಫಿಶ್ ಬುದ್ಧಿನೇ ಇಲ್ಲ. ಹುಡುಗಿರಲ್ಲೂ ಸೆಲ್ಫಿಶ್ ಬುದ್ಧಿ ಇಲ್ಲದೇ ಇರೋ ಹುಡುಗಿ ನಾನು ನಿನ್ನನ್ನೇ ನೋಡಿದ್ದು. ಟು ಬಿ ಫ್ರ್ಯಾಂಕ್, ಒಂದೊಂದು ವಿಷಯದಲ್ಲಿ ನಾನು ಸೆಲ್ಫಿಶ್ ಆಗ್ತೀನಿ, ಬಟ್ ನೀನು ಎಷ್ಟು ಉದಾರ ಮನಸ್ಸು ನಿಂದು ಅಂತ ಅಂದರೆ, ಫಸ್ಟ್ ನೀನು ನಿನ್ನ ನೋಡ್ಕೊಳ್ಳಲ್ಲ. ಅಂದರೆ ಏನೇ ವಿಷಯದಲ್ಲಾದರೂ, ಓ ನನ್ನ ಫ್ರೆಂಡ್ಸ್ ಇದ್ದಾರೆ, ಏನೇ ಹೆಲ್ಪ್ ಕೇಳು ನೀನು ಅಟ್ ಟೂ ಓ ಕ್ಲಾಕಿಗೆ ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತೀಯಾ, ಏನೇ ಹೇಳಿದ್ರು ನೀನು ಅದಕ್ಕೆ ಆನ್ಸರ್ ಮಾಡ್ತೀಯಾ. ಸೊ thank you ರಚನಾ, ತುಂಬ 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 ಸ್ವೀಟ್ ಹುಡುಗಿ. ಇದೇ ಥರ ನಮ್ಮ ಜೊತೆ ಲೈಫ್ ಟೈಮ್ ಇರು. ನನ್ನ ಫ್ರೆಂಡ್ಶಿಪ್ ಇದೇ ಥರ ನಿನ್ನ ಜೊತೆ ಲೈಫ್ ಟೈಮ್ ಇರುತ್ತೆ. I hope ನಿನ್ನ ಫ್ರೆಂಡ್ಶಿಪ್ ಹಂಡ್ರೆಡ್ ಇಯರ್ಸ್ ನನ್ನ ಜೊತೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ thank you, ನನ್ನ ಎಮ್ ಬಿ ಎ ಲೈಫ್ನ ಇಷ್ಟು ಮೆಮೊರೇಬಲ್ ಮಾಡಿಕೊಟ್ಟಿದ್ದಕ್ಕೆ thank you so much. And ಅರುಣನ ಬಗ್ಗೆ ಹೇಳಬೇಕು. ಅರುಣ ಏನಂತ ಸ್ಟಾರ್ಟ್ ಮಾಡಲಿ, ಪಾಪ ಅವನಿಗೆ ತುಂಬ ಕಾಟ ಕೊಟ್ಟಿರೋದೇ ಹೆಚ್ಚು ಅವನಿಗೆ ಕ್ಲಾಸಲ್ಲಿ. ಆ್ಯಂಡ್ ಎಲ್ಲ ವಿಷಯದಲ್ಲೂ ಕೂಡ ಅವನು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾನೆ, ತುಂಬ ಹೆಲ್ಪ್ ಮಾಡಿದ್ದಾನೆ. ನಮ್ದು ಯಾವಾಗಲೂ ಗ್ರೂಪ್ ಅಸೈನ್ಮೆಂಟ್ ಅಂದರೆ ನಮ್ಮದೇ ಒಂದು ಗ್ರೂಪು, ನಾನು, ಮಾನಸ, ರಚನಾ, ಒಂದೊಂದ್ಸಲ ಸುಹಾಸ್ ಇರ್ತಿದ್ದ, ಒಂದೊಂದ್ಸಲ ಶರತ್ ಇರ್ತಿದ್ದ, ಮತ್ತು ಅರುಣ ಇರದೇ ಗ್ರೂಪು. ನಾವೇನು ಗ್ರೂಪ್ ಅಸೈನ್ಮೆಂಟ್ ಅಂದರೆ ಅರುಣ ಒಬ್ಬೇ ಮಾಡ್ತಿದ್ದಿದ್ದು, ಹೆಸರು ಮಾತ್ರ ನಮ್ದಿರ್ತಿತ್ತು ಅದರಲ್ಲಿ. ತರ್ಡ್ ಸೆಮ್ಮು ಮತ್ತು ಫೋರ್ತ್ ಸೆಮ್ಮಲ್ಲಂತೂ ಸಿ ಅವರೇ ಫುಲ್ ಮಾಡಿದ್ದು. ನಮ್ಮದು ಫೋರ್ಟಿ ಫೈವ್ ಪ್ಲಸ್ ಬರೋದಕ್ಕೆಲ್ಲದಕ್ಕೂ ಅರುಣನ ರೀಸನ್. ಪರವಾಗಿಲ್ಲ ಅರುಣ, ಕ್ರೆಡಿಟ್ ಕೊಟ್ಟು ತಗೋ, ಯಾಕಂದರೆ ಅದು ನಿನ್ನಿಂದನೇ ಆಗಿರೋದು. ನೀನು ಹೇಳ್ತೀಯಾ ಅಂದರೆ ಏನು ಕ್ರೆಡಿಟ್ ಬೇಡ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಆದರೂ ಕ್ರೆಡಿಟ್ ಕೊಟ್ಟರು ತಪ್ಪಾಗತ್ತೆ, ಯಾಕಂದರೆ ಅದು ಫ್ರೆಂಡ್ಶಿಪ್ಪಲ್ಲಿ ನಿನ್ನ ರೆಸ್ಪಾನ್ಸಿಬಿಲಿಟಿ ನೀನು ಮಾಡಬೇಕು. ಆದರೂ ಇರಲಿ ಇಟ್ಕೋ, ಯಾಕಂದರೆ ಲಾಸ್ಟ್ ಮಾಡಿದ್ಯಲ್ವಾ, ಸೊ ಮಾಡಿರೋ ಕೆಲಸನ ಹೊಗಳಿದ್ರೆ ಅವ್ರಿಗೂ ಖುಷಿ ಆಗತ್ತೆ ಅಂತ ಹೊಗಳ್ತಾ ಇದ್ದೀನಿ ಅಷ್ಟೇ, ಓಕೆನಾ. ಆ್ಯಂಡ್ ನಿನಗೆ ಅರುಣು ಸೌ ಅಂತ ಕರೆದ್ರೆ ಸಿಟ್ಟು ಬರುತ್ತೆ, ನಮಗೆ ಅದೇ ಹೆಸರು ಕರೆದ್ರೆ ನೀನು ರೇಗಿಸ್ಬೇಕಂತ ಇಷ್ಟ. ನಿನಗೆ ನಿನ್ನ ತೇಜಸ್ ಅನ್ನೋ ಹೆಸ್ ಹೆಸರು ಎಷ್ಟು ಇಷ್ಟನೋ ನಮಗೆ ಹಾಗೆ ನಿನಗೆ ಅರುಣು ಸೌ ಅಂತ ಕರೆಯೋಕ್ಕೆ ತುಂಬ ಇಷ್ಟ. ಆ್ಯಂಡ್ ನಾನು ನನಗೆ ತುಂಬ ಜನ ಬಾಯ್ಸ್ ಫ್ರೆಂಡ್ಸ್ ಇದ್ದಾರೆ, ನಾನು ಬಾಯ್ಸ್ ಫ್ರೆಂಡ್ಶಿಪ್ ತುಂಬ ನಂಬ್ತೀನಿ, ಅದು ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಡಿಗ್ರಿಯಿಂದನೂ ಫ್ರೆಂಡ್ಸ್ ಇದ್ದಾರೆ, ಬಟ್ ಅವ್ರ ಹತ್ರ ಎಷ್ಟು ಕ್ಲೋಸ್ ಇದ್ದೀನೋ ನಿನ್ನ ಹತ್ರನೂ ಅಷ್ಟೇ ಕ್ಲೋಸ್ ಆಗಿ ಇದ್ದೀನಿ. ಆ್ಯಂಡ್ ನಾನು ಮೇ ಬಿ ಫ್ರೆಂಡಲ್ಲಿ ಫಸ್ಟ್ ಟೈಮ್ ನಿನ್ನೆದುರಿಗೆ ಹತ್ತಿದ್ದು ಅಂತ ಅನ್ಸುತ್ತೆ. ನಿನ್ನ ಜೊತೆ ಹತ್ತಿದ್ದೀನಿ, ಜಗಳ ಆಡಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ, ನಕ್ಕಿದ್ದೀನಿ, ನಿನಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೀನಿ. ಇವೆಲ್ಲ ಹೇಗೆ ಮರೆಯೋಕ್ಕಾಗತ್ತೆ ಅರುಣ? ಎಮ್ ಬಿ ಎ ಅಂತ ಅಂದರೆ ಎಷ್ಟು ನೆನಪಾಗುತ್ತೋ ನೀನು ಅಷ್ಟೇ ನೆನಪಾಗ್ತೀಯಾ. ಆ್ಯಂಡ್ ಎಕ್ಸಾಮ್ ಟೈಮಲ್ಲಿ ನೀ ನನಗೆ ಹೇಳ್ಕೊಡ್ಬೇಕಿತ್ತು, ನಾನು ಮಾನಸಂಗೆ ಹೇಳ್ಕೊಡ್ಬೇಕಿತ್ತು, ಇದೇ ರೂಟೀನ್ ಆಗಿದ್ದು. ನೀ ನನಗೆ ಹೇಳ್ಕೊಟ್ಟು ನಾನು ಪಾಸ್ ಆಗ್ತಿದ್ದೆ, ನಾನು ಮಾನಸಂಗೆ ಹೇಳ್ಕೊಟ್ಟು ನಾನು ಪಾಸ್ ಆಗ್ತಿದ್ದೆ. ಇದು ನಮ್ಮ ಎಕ್ಸಾಮ್ ರೂಟೀನ್ ಆಗ್ತಿತ್ತು. ಸೊ ಪರವಾಗಿಲ್ಲ ಅರುಣ, ನಾನು ಜಾಸ್ತಿ ಮಾರ್ಕ್ಸ್ ತೆಗಿಯೋಕ್ಕೂ ನಿನ್ನ ಕ್ರೆಡಿಟು ಇದೆ, ಪರವಾಗಿಲ್ಲ, ತುಂಬ ಖುಷಿ ಪಡಬೇಡ, ಏನೋ ಸ್ವಲ್ಪ ಫ್ರೆಂಡ್ ಅಲ್ಲ ಅಂತ ಸ್ವಲ್ಪ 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 ಹೇಳ್ತಿದ್ದೀನಿ ಅಷ್ಟೇ. ಆ್ಯಂಡ್ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾನೆ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾನೆ.
ಏನೇ ಕಷ್ಟ ಇದ್ದರೂ ಹೇಳ್ಕೊಂಡ್ರು ಪಟ್ ಅಂತ ಏನೋ ಒಂದು ಸೊಲ್ಯೂಷನ್ ಇರುತ್ತೆ. ಅವ್ನ ತಲೆಯಲ್ಲಿ ಅವ್ನಿಗೆ ಸಿಕ್ಕಾಪಟ್ಟೆ ಟೆನ್ಷನ್ಸ್ ಇದ್ದರು ನಮ್ಮ ಟೆನ್ಷನ್ ಏನಿದೆ ಅಂತ ಸ್ವಲ್ಪ ಡಲ್ ಇದ್ದರೂ ಅವ್ನಿಗೆ ಗೊತ್ತಾಗ್ಬಿಡತ್ತೆ. ತುಂಬ ಚೆನ್ನಾಗಿತ್ತು ಅರುಣ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ತುಂಬ ಮಿಸ್ ಮಾಡ್ಕೋತೀವಿ ನಿನ್ನ ಕಾಲೆಳಿತಿದ್ದು. ನಿನಗೆ ಕ್ಲಾಸಲ್ಲಿ ಫ್ರೀ ಅವರ್ ಸಿಕ್ಕಿದ್ರೆ ಸೊ ಐದು ನಿಮಿಷ ಮಲ್ಕೋತೀನಿ ಬಿಡ್ರೆ ಅಂತ ಹೇಳ್ತಿದ್ದೆ. ನಿನಗೆ ಕೀಟ್ಲೆ ಮಾಡಿ ಕಿವಿ ಹಿಂಡಾರು ಎಬ್ಬಿಸ್ತಿದ್ವಿ, ಮಲ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅದನ್ನೆಲ್ಲ ನೀನು ಮಿಸ್ ಮಾಡ್ಕೋತಿ ಅಂತ ನಂಗೆ ಗೊತ್ತು. ನಮ್ಮ ಬಾಂಡಿಂಗ್ ಹೀಗೆ ಇರುತ್ತೆ, ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ಹೀಗೆ ನಿನಗೆ ಇವಾಗ ಡೈರೆಕ್ಟಾಗಿ ಕಾಟ ಕೊಡೋಕ್ಕಾಗದೇ ಇದ್ರು ಫೋನ್ ಇರುತ್ತಲ್ಲಪ್ಪ, ಫೋನಲ್ಲಿ ಕಾಟ ಕೊಟ್ಟೇ ಕೊಡ್ತೀವಿ. And thank you Aruna for this wonderful memories and thank you so much. ಇಷ್ಟೊಂದು ಮೆಮೊರೀಸ್ಗಳನ್ನ ಲೈಫ್ ಪೂರ್ತಿ ಹ್ಯಾಪಿಯಾಗಿಡೋದಕ್ಕೆ ಕೊಟ್ಟಿರೋದಕ್ಕೆ thank you so much. And ತುಂಬ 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 ಪ್ಲ್ಯಾನ್ಸ್ ಆದಮೇಲೆ ನೀನು ಮತ್ತು ಮಾನಸ ಫೈನಲಿ ನಮ್ಮನೆಗೆ ಬಂದಿದ್ದು. ನಿಮಗೆ ಹೇಗೆ ಅನಿಸ್ತಾ ಇಲ್ಲ ಗೊತ್ತಿಲ್ಲ, ನನಗಂತೂ ಲೈಫ್ ಟೈಮ್ ಮೆಮೊರೀಸ್ ಅದು ನಿಮ್ಮ ಜೊತೆ ನಮ್ಮನೇಲಿ ಸ್ಪೆಂಡ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಮನೇಲಿ, ಬಟ್ ನಿಮ್ಮ ನೀವು ನನ್ನ ಮನೇಲಿ ಎರಡು ದಿನ ಬಂದಿದ್ರಿ. ನಾವು ಟ್ರಿಪ್ ಹೋಗಿರೋದು, ನಮ್ಮ ಫ್ಯಾಮಿಲಿ ಜೊತೆ ನೀವು ಮಿಂಗಲ್ ಆಗಿದ್ದು, ನಮ್ಮ ಅಣ್ಣ ಅತ್ತಿಗೆ ಮತ್ತು ನಮ್ಮ ದೊಡ್ಡಮ್ಮ ಅಣ್ಣಂದ್ರ ಜೊತೆಗೆಲ್ಲ ನೀವು ಚೆನ್ನಾಗಿದ್ದೆ. ನನಗೆ ತುಂಬ ಖುಷಿ ಆಯಿತು. ಅಂದರೆ ಏನು ಹೆಸಿಟೇಟ್ ಮಾಡ್ಕೊಂಡಿಲ್ಲ ಬೇರೆಯವ್ರ ಮನೆ ಅಂತ ಹೇಳ್ಬಿಟ್ಟು ನಿಮ್ಮನೆ ಥರನೇ ಇದ್ದೆ. ಸೊ ನನಗೆ ತುಂಬ ಖುಷಿ ಆಯಿತು. And thank you Aruna for coming to my home. And that's it. ಹೇಳೋಕ್ಕಿನ್ನೂ ತುಂಬ ಇದೆ, ಒಂದು ಸ್ವಲ್ಪ ಆಗಲೇ ಲೆಟರಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ, ಇದೊಂದು ಸ್ವಲ್ಪ ಹೇಳಿದ್ದೀನಿ. That's it. And next Suhas ಬಗ್ಗೆ, ಅಯ್ಯೋ ಸುಹಾಸ್ ಬಗ್ಗೆ ಹೇಳಲೇಬೇಕು. ಯಾಕಂದರೆ ನನ್ನ ಲೈಫಲ್ಲಿ ಮೇ ಬಿ ನನಗೆ ಒಬ್ಬ ಪರ್ಸನ್, ಅದು ಫ್ರೆಂಡಾಗಿ, ಅದು ಕ್ಲೋಸ್ ಫ್ರೆಂಡಾಗಿ ಇವಾಗಿನ ತನಕ ರೆಸ್ಪೆಕ್ಟ್ ಕೊಡ್ತಿದ್ದಾನೆ ಅಂತಂದರೆ ಅದು ಒನ್ ಆ್ಯಂಡ್ ಓನ್ಲಿ ಸುಹಾಸ್ ಅಂತಲೇ ಹೇಳ್ಬೋದು. ಫಸ್ಟ್ ಸೆಮ್ಮಲ್ಲಿ ನಂದು ರೋಲ್ ನಂಬರ್ ನಂದು ಒಂದು ಸ್ವಲ್ಪ ಅಕ್ಕಪಕ್ಕ ಇತ್ತು. ಅಂದರೆ ನಾನು ಫಾರ್ಟಿ ತ್ರೀ ಒಂದು ಫಾರ್ಟಿ ಫೈವ್ ಅಲ್ಲ ಫಾರ್ಟಿ ಫಾರ್ಟಿ ಒನ್ನು ನನ್ನ ಫಾರ್ಟಿ ತ್ರೀ ಇತ್ತು. ಬಟ್ ಅವಾಗ ಅಷ್ಟು ಪರಿಚಯ ಇರಲಿಲ್ಲ. ಯಾವಾಗ ತರ್ಡ್ ಸೆಮ್ಮಿಗೆ ಬಂದು ಅವಾಗಿಂದ ಪರಿಚಯ ಆಗಿದ್ದು, ಆ ಸೆಕೆಂಡ್ ಸೆಮ್ಮಿಂದ ಪರಿಚಯ ಆಗಿದ್ದು, ತರ್ಡ್ ಸೆಮ್ಮಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಡೇ ನಿನ್ನನ್ನು ಹೆಂಗೆ ಸಿಂಚನ ಅವರೇ ಅಂತ ಮಾತಾಡ್ಸಿದ್ದಿ, ಲಾಸ್ಟ್ ಡೇ ಬರೋ ತನಕನೂ ಬಾಯ್ ಸಿಂಚನ ಅವರೇ ಅಂತಲೇ ಮಾತಾಡ್ಸಿದ್ದು. ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಸ್ವಲ್ಪ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಟ್ಟರೆ ತುಂಬ ಖುಷಿ ಆಗತ್ತಂತೆ. ನೀನು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿರೋ ಬೈಯೋದು ರೆಸ್ಪೆಕ್ಟಿಂದನೇ ಬೈತಿ, ಅದೇನೋ ತುಂಬ ಖುಷಿ ಆಗುತ್ತೆ. ಮೇ ಬಿ ನಾ ಭೂಮಿ ಮೇಲೆ ಅನ್ಸತ್ತೆ ಇಷ್ಟು ಕ್ಲೋಸ್ ಫ್ರೆಂಡ್ ಆದ್ರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಏಕೈಕ ವ್ಯಕ್ತಿ ನೀನೇ. ಅದು ಅದೇನೋ ನಿನ್ನ ಬಾಯಿಂದನೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕೇಳ್ಕೊಳಕ್ಕೆ ಖುಷಿ ಆಗುತ್ತೆ. ಬೇರೆಯವರೆಲ್ಲ ರೆಸ್ಪೆಕ್ಟ್ ಕೊಟ್ಟರೆ ಅದೇನೋ ಕೇಳ್ದಂಗೆ ಆಗುತ್ತೆ, ಬಟ್ ನಿನ್ನ ಬಾಯಿಂದ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀಯಲ್ಲ, ಹೋಗ್ರಿ ಸಿಂಚನ ಅವರೇ ಬರ್ರಿ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು, ಅದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅಪ್ಪಟ ಕನ್ನಡ ಅಭಿಮಾನಿ, ಅಪ್ಪಟ ಅಪ್ಪು ಫ್ಯಾನು, ದೊಡ್ಡಮನೆ ಅಭಿಮಾನಿ. ನಿನ್ನ ಕನ್ನಡ ಅಭಿಮಾನ ಅಂತೂ ಕ್ಲಾಸ್ ತುಂಬ ನೋಡ್ಬಿಟ್ಟಿದ್ದೀನಿ. ಈ ಇಂಗ್ಲೀಷ್ ಸಾಂಗ್ಸ್ ಕೇಳಂಗಿಲ್ಲ, ಕನ್ನಡದ ಬಗ್ಗೆ ಏನೂ ಹೇಳಂಗಿಲ್ಲ. ನಿನಗೆ ಕನ್ನಡದ್ದು ಬ್ಯಾಡ್ಜ್ ತಂದು ಕೊಟ್ಟಿದ್ದೆ, ಅದು ನನ್ನ ಹತ್ರ ಇನ್ನೂ ಇದೆ. So thank you. And ಅವಾಗವಾಗ ಬಿಸಿಲು ಅಥವಾ ಏನಾದ್ರು ಹುಷಾರಿಲ್ಲ ಅಂತಂದರೆ ಬಂದು ಪಿ ಜಿ ಹತ್ರ ಡ್ರಾಪ್ ಮಾಡ್ತಿದ್ರಿ. Thank you so much. And finally <laughs> plan ಮಾಡಿ ಮಾಡಿ ಜಲಪರ್ವದ್ದು ಟೂರಿಸ್ಟ್ ಪ್ಲ್ಯಾನಲ್ಲಿ ಹೋಗೋಣ ಅಂತ ಹಾಗೆ ಹೇಗೆ ಹಾಗೆ ಹೇಗೆ ಏನೇನೋ ಆಗಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಪರವಾಗಿಲ್ಲ, ಕಾಲೇಜ್ ಇದ್ದಾಗ ಹೋಗೋಕ್ಕಾಗಿಲ್ಲ, ಕಾಲೇಜ್ ಮುಗಿಸ್ಕೊಂಡು ಇವಾಗ ಕಾಲೇಜ್ ಮುಗ್ದೋಗಿದೆ, ನೆಕ್ಸ್ಟ್ ಟೈಮ್ ಪಕ್ಕ ಹೋಗೋಣ. ಆ್ಯಂಡ್ ಅವತ್ತು ಲಹಾರಿಗೆ ಹೋಗಿದ್ದು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಲಂಚ್ಗೆ, ಅದು ಮೆಮೊರೇಬಲ್ ಅಂತಲೇ ಹೇಳ್ಬೋದು. ನಿನ್ನ ಜೊತೆ ಸಿಕ್ಕಾಪಟ್ಟೆ ಮೆಮೊರೇಬಲ್ ಇದೆ. ನಿನ್ನು ನೀನು ಮತ್ತು ಮಾನಸ ಕಿತ್ತ ಅಂದರೆ ನಾನು ಮತ್ತು ಫ್ರೆಂಡು ಅಂತ ರೇಗ್ಸೋದು, ನೀನು ಮತ್ತು ಮಾನಸ ಕಿತ್ತಾಡೋದು, ನಿಮ್ಮಿಬ್ಬರು ಕಿತ್ತಾಡೋದು ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಆ್ಯಂಡ್ ಕಿತಾಪತಿ ಮಾಡ್ತಿದ್ದಿದ್ದು, ನೀನು ಬೈತಿದ್ದಿದ್ದು, ಬೈಯೋದು ರೆಸ್ಪೆಕ್ಟಿಂದ ಬೈತಿದ್ದೆ, ಅದಂತೂ ಇಲ್ಲಿ ತಲೆಯಲ್ಲಿರುತ್ತೆ. ಸೊ ನೀನು ಕೂಡ ನಾನು ಎಮ್ ಬಿ ಎ ಒಂದು ಚಾಪ್ಟರಲ್ಲಿ ಪಾರ್ಟ್ ಆಗಿರ್ತೀಯ. So thank you so much Suhas for this wonderful memories. And Harish, Harish ಬಗ್ಗೆ ಏನು ಹೇಳೋದು, ತುಂಬ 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 ಇನ್ನೋಸೆಂಟ್ ಹುಡುಗ ಅಂತ. ನಾ ನಮ್ಮ ಪಾಲಿಗೆ ಅವ್ನು ಇನ್ನೋಸೆಂಟ್ ಹುಡುಗ, ಬಟ್ ಅವ್ರ ಫ್ರೆಂಡ್ಸ್ ಅವ್ರಿಗೆ ಗೊತ್ತು ಅವ್ನು ಹೆಂಗೆ ಅಂತ ಹೇಳ್ಬಿಟ್ಟು. ಅವ್ರು ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಬಟ್ ನಮಗೆ ಮಾತ್ರ ಅವ್ನು ಯಾವಾಗಲೂ ಇನ್ನೋಸೆಂಟ್ ಆಗೇ ಇದ್ದಿದ್ದು. ಯಾವಾಗಲೂ ನಗ್ತಾ ಇರ್ತೀಯ, ನಿನ್ನ ಮುಖದಲ್ಲಿ ಅದೇ ನಗು ಯಾವಾಗಲೂ ಇರಲಿ. ನಿನಗೆ ನಾ ನೀನು ನಗಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀಯ. ಆ್ಯಂಡ್ ಮಾನಸಂಗೆ ಕೀಟ್ಲೆ ಮಾಡ್ತಿದ್ದಿದ್ದು, ಪ್ಲ್ಯಾನ್ ಮಾಡಿ ಅವ್ಳ ಮೊಬೈಲ್ ಬಚ್ಚಿಡ್ತಿದ್ದಿದ್ದು, ಆಮೇಲೆ ಅವಳು ಅವಳ ಕಣ್ಣಲ್ಲಿ ನೀರು ಬರ್ಸಿದೆ ನಾವು ನೀರು ಬರ್ಸಿನೇ ನಾವು ಮೊಬೈಲ್ ವಾಪಸ್ ಕೊಡ್ತಿದ್ವಿ. ಅದೆಲ್ಲ ತುಂಬ ಮಿಸ್ ಮಾಡ್ಕೋತೀವಿ. ಅವಳು ಅಷ್ಟು ಹಾಗೆ ಮಾಡ್ತಿಲ್ಲ, ನಿನಗೆ ಎಷ್ಟು ಕಾಟ ಕೊಡ್ತಿಲ್ಲ, ನೀನು ಡಬಲ್ ಕಾಟ ಕೊಟ್ಬಿಟ್ಟಿದ್ಯಾ ಅವಳಿಗೆ. ಮೇ ಬಿ ಇವೆಲ್ಲ ಎಮ್ ಬಿ ಎ ಲೈಫಲ್ಲಿ ಮೆಮೊರೇಬಲ್ ಅಂತ ಹೇಳ್ಬೋದು. ಓದೋದು ಬರೆಯೋದು ಅದು ಇದ್ದಿದೆ, ಬಟ್ ಇವೆಲ್ಲ ಮೆಮೊ ನಾವು ಕೀಟ್ಲೆ ಕಿತಾಪತಿ ಮಾಡ್ಕೊಂಡು ಬಂಕ್ ಮಾಡಿ ಪ್ರೆಸೆಂಟೇಷನ್ಗೆ ಅಂತ ರೆಡಿಯಾಗಿ ಅದೇ ಅವರ್ ಬಂಕ್ ಮಾಡಿ ಹಟ್ಟಿ ಕಾಫಿಲಿ ಕುತ್ಕೊಂಡು ಕಾಫಿ ಕುಡ್ದಿದ್ದು, ಇದೆಲ್ಲ ಮೆಮೊರೇಬಲ್. ಆ್ಯಂಡ್ ಪಿ ಜಿ ತನಕ ಡ್ರಾಪ್ ಮಾಡ್ತಿದ್ದೆ ಕಾಲೇಜಿಂದ ಬಿಸಿಲು ಅಂತ ಹೇಳ್ಬಿಟ್ಟು. ಆ್ಯಂಡ್ ಹುಷಾರಿಲ್ಲ ಅಂತ ಅಂದಾಗೂ ತುಂಬ ಕೇರ್ ಮಾಡಿದ್ದೀರಾ. ಯಾವಾಗಲೇ ಅಟ್ ದಿಬ್ಬೂರಿಗೆ ಬಂದು ಎಲ್ಲಿ ಬಸ್ಸಿಲ್ಲ ಅಂತ ಯಾವಾಗ ಕಾಲ್ ಮಾಡಿದ್ರು ಏನೇ ರೀಸನ್ಸ್ ಇಲ್ದಂಗೆ ಬಂದು ಡ್ರಾಪು ಪಿಕಪ್ಪು ಮಾಡ್ತಿದ್ರಿ. ಸೊ ನೀವೆಲ್ಲ ಇರೋದಕ್ಕೆ ಸ್ವಲ್ಪ ಇಲ್ಲಿ ಬೆಂಗಳೂರಲ್ಲಿ ಅಂದರೆ ಈ ಏರಿಯಾದಲ್ಲಿ ಓಡಾಡೋಕ್ಕೆ ಸ್ವಲ್ಪ ಧೈರ್ಯ ಇರ್ತಿತ್ತು. So thank you Harish, thank you for your this memories. And I hope ನಿನ್ನ ಫ್ರೆಂಡ್ಶಿಪ್ನ ನಾನು ಲೈಫ್ ಟೈಮ್ ಚೆರಿಷ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಓ ಸಾರಿ ಸಾರಿ, ಸುಹಾಸ್ ಬಗ್ಗೆ ಹೇಳೋದು ಇನ್ನೊಂದು ಮ್ಯಾಟರ್ ಇದೆ, ಅದು ಮರ್ತೋಗ್ಬಿಡ್ತು, ಅಲ್ಲಿಂದ ಹಿಂಗೆ ಜಂಪ್ ಆಗಿಬಿಟ್ಟೆ. ಸುಹಾಸ್ ಒಂದು ಹೇಳಿದಾನೆ, ಅವ್ನು ಮದುವೆಗೆ ಮಿಸ್ ಮಾಡಲ್ಲ, ನಾನು ಎಕ್ಸಾಮ್ಸಲ್ಲಿ ಅವ್ನಿಗೆ ಹೆಲ್ಪ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಿಮ್ಮ ಮದುವೆ ಕರೀರಿ, ನಿಮಗೆ ಮುಯಿ ಕೊಟ್ಟು ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳಿದ್ದಾನೆ. ಸೊ ಕರೆದೇ ಕರಿತೀನಿ. ಆ್ಯಂಡ್ ಇನ್ನೊಂದು ಹೇಳಿದ್ದೆ ಸುಹಾಸ್, ನಿನ್ನ ಮದುವೆಗೆ ನಾನು ಮತ್ತು ಮಾನಸನೇ ಸ್ಪೆಷಲ್ ಗೆಸ್ಟ್, ಮುಂದ್ಗಡೆ ದೊಡ್ಡ ಸಿಂಹಾಸನ ಥರ ಚೇರ್ ಹಾಕ್ತೀನಿ, ನನ್ನ ಹುಡುಗಿ ನೋಡ್ಕೊಂಡು ನೀನು ಮತ್ತು ಮಾನಸ ಶಾಕ್ ಆಗಬೇಕು, ಯಪ್ಪ ಎಂಥ ಹುಡುಗಿ ಇವನಿಗೆ ಬಿದ್ದಿದ್ದಾಳೆ ಅಂತ ಹೇಳ್ಬಿಟ್ಟು. ನಾನು ಆ ಡೇನನ್ನು ಮಾತ್ರ ಮರೆಯಲ್ಲ, ಅದನ್ನು ನೆನ್ಪಿಟ್ಕೊಂಡಿದ್ದೀನಿ. ಆ್ಯಂಡ್ ಈ ವ್ಲಾಗನ್ನ ನಿಮ್ಮ ಹುಡುಗಿಗೂ ತೋರಿಸ್ತೀನಿ. ನೀನು ಅವಾಗಲೇ ಹೇಳಿದ್ದಿ ನಮ್ಮ ಹುಡುಗಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಬಟ್ ಹುಡುಗಿ ಇಲ್ಲ. ನಿನ್ನ ಇಮ್ಯಾಜಿನೇಷನಲ್ಲಿ ನನಗೆ ಮತ್ತೆ ಮಾನಸಂಗೆ ರೇಗ್ಸಕ್ಕೆ ಹೇಳ್ತಿದ್ದೆ, ನೋಡು ನಾನು ಎಂಥ ಹುಡುಗಿನ ಮದುವೆ ಆಗ್ತೀನಿ, ನಾನು ನಾನು ಮತ್ತೆ ಮಾನಸ ನಿನ್ನ ತುಂಬ ರೇಗಿಸ್ತಿದ್ವಿ, ಅದಕ್ಕೆ ಹೇಳ್ತಿದ್ದೆ ನೋಡ್ತಾ ಇರಿ ಎಂಥ ಹುಡುಗಿನ ಮದುವೆ ಆಗ್ತೀನಿ, ನೀನು ಮತ್ತೆ ಮಾನಸ ಶಾಕ್ ಆಗಿಬಿಡ್ಬೇಕು, ಯಪ್ಪ ಎಂಥ ಹುಡುಗಿ ಇವಳಿಗೆ ಸಿಕ್ಕಿದ್ಲ ಅಂತ ಶಾಕ್ ಆಗಿಬಿಡ್ಬೇಕು ಅಂತ ಹೇಳಿದ್ಯಾ. ಆ್ಯಂಡ್ ನಮಗೋಸ್ಕರ ಸಿಂಹಾಸನ ಹೇಳಿದ್ಯಾ ಫಸ್ಟ್ ರೋ ಅಲ್ಲಿ, ನೆನ್ಪಿಟ್ಕೋತೀನಿ, ನಮಗೆ ಅದೇ ಬೇಕು, ನಾವು ಮದುವೆಗೆ ಅದನ್ನು ಡಿಮ್ಯಾಂಡ್ ಮಾಡೇ ಮಾಡ್ತೀವಿ, ಬರಲೇಬೇಕು. ನಾನು ಮನಸ್ಸು ಯಾವಾಗಲೂ ಅನ್ಕೋತಿರ್ತೀವಿ, ಅರುಣ ಸುಹಾಸ್ ಮತ್ತು ಹರೀಶ್ ಮದುವೆಗೆ ಹೋಗಲೇಬೇಕು, ಅವ್ರಿಗೆ ಕ್ವಾಟ್ಲೆ ಕೊಡಲೇಬೇಕು, ಅವ್ರ ಮರ್ಯಾದೆ ತೆಗಿಲೇಬೇಕು ಅಲ್ಲಿ ಅಂತ ಅಂದ್ಕೊಂಡಿದ್ದೀವಿ ತುಂಬ. ಸೊ ಪ್ಲ್ಯಾನ್ಸ್ ಇದೆ, ಬೇಗ ಬೇಗ ಮದುವೆ ಆಗಿ ಆಯಿತಾ, ತುಂಬ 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 ಪ್ಲ್ಯಾನ್ಸ್ ಇದೆ. ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಾದರೂ ಬೇಗ ಮದುವೆ ಆದರೆ ಅವ್ರದ್ದು ಮೆಮೊರೇಬಲ್ ಆಗಿರುತ್ತೆ ಮದುವೆ ಅಂತ ಹೇಳ್ಬೋದು, ಇದೊಂದು ಹೇಳ್ತೀನಿ. ಆ್ಯಂಡ್ ಹರೀಶ್ ಕೂಡ ತುಂಬ ಒಳ್ಳೆ ಫ್ರೆಂಡ್, ನಿಮ್ಮನ್ನೆಲ್ಲ ಫ್ರೆಂಡ್ಶಿಪ್ ನಾನು ಲೈಫ್ ಟೈಮ್ ಚೆರಿಷ್ ಮಾಡ್ತೀನಿ. ಆ್ಯಂಡ್ ಶರತ್ತು, ಶರತ್ ಬಗ್ಗೆ ಏನು ಹೇಳೋದು, ಅವನು ತುಂಬ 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 ಒಳ್ಳೆ ಹುಡುಗ. ನನಗೆ ಲ್ಯಾಬ್ ಪಾರ್ಟ್ನರ್ ಅಂತ ಹೇಳ್ಬೋದು. ಲ್ಯಾಬಲ್ಲಿ ಪಕ್ಕ ಕೂತ್ಕೊಂಡು ನಾವು ನಾನು ಅವನು ಬರೀ ಗಾಸಿಪ್ಗಳು ಮಾತಾಡೋದು. ಗಾಸಿಪ್ ಅಂತ ಅಂದರೆ ಅವನಿಗೆ ಗೊತ್ತಿರೋ ವಿಷಯ ನಾನು ಮಾತಾಡೋದು, ನನಗೆ ಗೊತ್ತಿರೋ ವಿಷಯ ಅವನಿಗೆ ಹೇಳೋದು. ಬರೀ ಇದನ್ನೇ ಮಾಡೋ ಲ್ಯಾಬಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಲ್ಯಾಬ್ ಅಂತೂ ಏನೂ ಕೇಳಿಲ್ಲ, ಲ್ಯಾಬಲ್ಲಿ ಏನೂ ಮಾಡಿಲ್ಲ, ಯಾಕಂದರೆ ಅರುಣ ಇದ್ದ ನಮ್ಮ ರೋ ಅಲ್ಲಿ, ಒಂದು ರೋ ಇಂದ ಒಬ್ಬರು ಮಾಡಿದರೆ ಸಾಕಿತ್ತು. ಸೊ ಅವನಿಗೆ ರಚನೆಗೆ ಬಿಟ್ಬಿಡ್ತಿದ್ವಿ. ನಾನು ನೀನು ಅಂತ ಸಿಕ್ಕಾಪಟ್ಟೆ ಮಾತಾಡಿದ್ವಿ, ಸಿಕ್ಕಾಪಟ್ಟೆ ಹರಟೆ ಹೊಡೆದಿದ್ದೀವಿ. ಆ್ಯಂಡ್ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ನನಗೆ ತುಂಬ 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 ಖುಷಿ ಇದೆ. ಲಹರಿ ನೀನು ಬಂದಿದ್ದೆ, ನಿಮ್ಮ ಜೊತೆ ಎಲ್ಲ ಲಂಚ್ ಅವರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದು. ನೀನು ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಚೆಂದ ಮಾತಾಡ್ತೀಯಾ. ಫ್ರೆಂಡ್ಶಿಪ್ಪಲ್ಲಿ ಏನೋ ಒಂದು ಸೆಕ್ಯೂರ್ ಫೀಲಿಂಗ್ ಇರುತ್ತಲ್ಲ, ಅದೆಲ್ಲ ನಿಮ್ಗಳ ಜೊತೆ ಇದ್ದರೆ ಬೇರೆ ಹುಡುಗರು ಮಾತಾಡ್ಸ್ತಾರೆ, ಬೇರೆಯವರು ಕ್ಲಾಸಲ್ಲಿ ತುಂಬ ಜನ ಎಲ್ಲರೂ ಮಾತಾಡ್ಸ್ತಾರೆ, ಬಟ್ ಏನೋ ನಿಮ್ಮ ನಾಲ್ಕೈದು ಜನ ಹುಡುಗರ ಜೊತೆ ಇದ್ದರೆ ಏನೋ ಕಂಫರ್ಟಬಲ್ ಫೀಲ್ ಇರುತ್ತೆ. ಬೇಕಾದ್ರೆ ನಿಮ್ಮ ಜೊತೆ ದುಬೈಗೆಲ್ಲ ಬೇಕಾದ್ರೆ ಯಾವ ದೇಶಕ್ಕಾದ್ರೂ ಹೋಗ್ಬೋದು, ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸ್ತೀರಾ ನೀವು. So thank you so much. I hope ನಿಮ್ಮ ನಿನ್ನ ಫ್ರೆಂಡ್ಶಿಪ್ ಕೂಡ ಲೈಫ್ ಟೈಮ್ ಇರುತ್ತೆ ಅಂತ ಅನ್ಕೋತೀನಿ. ಶರತ್, ನೀನು ಮದುವೆಗೆ ಕರಿ ಆಯಿತಾ, ಮಿಸ್ ಮಾಡಬೇಡ. ನಮ್ದೆಲ್ಲ ಇವೆಂಟ್ ಪ್ಲಾನಿಂಗ್ ನಮ್ಮದೇ ಇದೆ, ನಾವೇ ಎಲ್ಲ ಹೆಲ್ಪ್ ಮಾಡ್ತೀವಿ ನಿನಗೆ. ಆ್ಯಂಡ್ ಇನ್ನು ವೈಭವ್ ವೈಭವ್ ಅವನದು ಲ್ಯಾಂಗ್ವೇಜ್ ಕೇಳೋಕ್ಕೆ ಸಿಕ್ಕಾಪಟ್ಟೆ ಮಜಾ. ಅವ್ರದ್ದು ಉತ್ತರ ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಮಾತಾಡೋದಿಲ್ಲ, ಎಲ್ಲ ಅಪರೂಪಕ್ಕೆ ಮಾತಾಡ್ತಾನೆ. ಮಾತಾಡೋದು ಕೇಳೋದು ತುಂಬ ಖುಷಿ ಆಗುತ್ತೆ. ತುಂಬ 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 ಸೈಲೆಂಟ್ ಹುಡುಗ ಅಂದರೆ ನಮ್ಮ ಕ್ಲಾಸಲ್ಲಿ ವೈಭವ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಇಂಟೆಲಿಜೆಂಟು, ಏನೇ ಪ್ರಾಬ್ಲಮ್ಸು ಏನೇ ಇದ್ರೂ ಹೇಳ್ಕೊಡ್ತಾನೆ. ಎಕ್ಸಾಮ್ ಟೈಮಲ್ಲಿ ಏನಾದ್ರು ಸ್ಟಡಿ ಮೆಟೀರಿಯಲ್ ಬೇಕು ಅಂತ ಅಂದರೂ ಕಳಿಸ್ತಾನೆ. ಏನಾದ್ರು ಪ್ರಾಬ್ಲಮ್ ಮಾಡಬೇಕಾದ್ರೆ, ಕ್ಲಾಸ್ ಮಾಡ್ಬೇಕಾದ್ರೆ ಏನೂ ಅರ್ಥ ಆಗಿಲ್ಲ ಅಂತಂದ್ರೂ ಡಿಸ್ಕಸ್ ಮಾಡಿದ್ರೆ ಪಾಪ ಹಾಗೆ ಹೇಳ್ಕೊಡ್ತಾನೆ. ಸೊ thank you Vaibhav, ನಮ್ಮ ಜೊತೆ ಇದ್ದಿದ್ದಕ್ಕೆ, ನಮ್ಮ ಫ್ರೆಂಡ್ಶಿಪ್ ಮಾಡಿದ್ದಕ್ಕೆ. ಆ್ಯಂಡ್ ಕುಶಾಲ್ ಕೂಡ, ನೀನು ಮತ್ತು ಕುಶಾಲು ಬೆಸ್ಟ್ ಫ್ರೆಂಡ್ಸು. ನಿಮ್ಮಿಬ್ರು ನೋಡ್ಕೊಳ್ಳೋ ನಿಮ್ಮಿಬ್ರು ನೋಡೋದೇ ನಮಗೊಂದು ದೊಡ್ಡ ಖುಷಿ. ಆ ಥರ ಯಾವಾಗಲೂ ಮಾತಾಡ್ತಿರ್ತಿದ್ರಿ. ಆ್ಯಂಡ್ ನಿಮ್ಮ ಬೆಂಚಿಗೆ ನಾನು ಮತ್ತು ಮಾನ್ಸ ಪಂಚ ಪಾಂಡವರು ಅಂತ ಹೆಸರಿಟ್ಟಿದ್ವಿ ನಿನಗೆ. ಅಂದರೆ ವೈಭವ್ಗೆ, ಶರತ್ತಿಗೆ, ಕುಶಾಲಿಗೆ, ಹರೀಶಿಗೆ ಮತ್ತು ಸುಹಾಸಿಗೆ, ಇವರಿಗೆಲ್ಲ ಹೆಸರಿಟ್ಟಿದ್ವಿ. ಆ್ಯಂಡ್ ಸುದರ್ಶನ್ ಸುದರ್ಶನ್ ಕೂಡ my best friend. ಯಾವಾಗಲೂ ಹೇಳ್ತಿರ್ತಿದ್ದೆ ಅವನಿಗೆ, ತರ್ಡ್ ಸೆಮ್ಗಿಂತ ಫೋರ್ತ್ ಸೆಮ್ಮಲ್ಲಿ ತುಂಬ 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 ಮಾತಾಡಿದ್ಯಾ ನನ್ನ ಹತ್ರ ನೀನು. ಆ್ಯಂಡ್ ನೀನು ಕೂಡ ನನ್ನ ಬೆಸ್ಟ್ ಫ್ರೆಂಡ್. ಲಾಸ್ಟ್ ಡೇ ಬಂದು ಬಿಡ್ದಿದ್ದೆ ನೆನ್ಪು ಮಾಡ್ಕೊಂಡು ಬಂದು ಶರ್ಟ್ ಮೇಲೆ ನನ್ನ ನಂದು ನನ್ನ ಹತ್ರನೂ ಸ್ವಲ್ಪ ಬರ್ಸ್ಕೊಂಡು ಹೋದೆ. ಸೊ ಅದು ಖುಷಿ ಆಯಿತು, ನನ್ನ ಕೂಡ ಆ ಫ್ರೆಂಡ್ಸ್ ಇದರಲ್ಲಿ ಇಟ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು. ಸೊ ನೀನು ಯಾವಾಗಲೂ ಹ್ಯಾಪಿಯಾಗಿರು, ನೀನು ಅಂದ್ಕೊಂಡಂಗೆ ನಿನ್ನ ಲೈಫ್ ಲೀಡ್ ಮಾಡೋಕ್ಕಾಗಲಿ ಅಂತ ಬೇಡ್ಕೊತೀನಿ. ಆ್ಯಂಡ್ thank you Sudarshan, ನೀನು ಅಷ್ಟೇ ಲೈಫ್ ಟೈಮ್ ಜೊತೆಲಿ ಇರ್ತೀಯ ಫ್ರೆಂಡಾಗಿ ಅಂತ ಅನ್ಕೋತೀನಿ. So thank you so much guys. ನೀವಿಲ್ಲ ಅಂತ ಅಂದಿದ್ರೆ ಮೇ ಬಿ ನನ್ನ ಎಮ್ ಬಿ ಎ ಫುಲ್ಫಿಲ್ ಆಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ವಿಷಯಗಳನ್ನು ಬಿಟ್ಟಿದ್ದೀನಿ ಇದರಲ್ಲಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಟೋರಿ ಹಾಕಿದಾಗ ಇವಾಗಲೂ ನೋಡ್ತಿರ್ತೀನಿ ಅದನ್ನು. ಅಂದರೆ ಆ ಡೇ ಎಲ್ಲ ನೆನಪಾಗತ್ತೆ, ಅವತ್ತಿನ ದಿನ ನೆನಪಾಗತ್ತೆ. ಇನ್ನೂ ನಂಬಕ್ಕಾಗ್ತಿಲ್ಲ ಕಾಲೇಜ್ ಮುಗ್ದಿದೆ ಅಂತ. ಇವಾಗಲೂ ಫೀಲ್ ಆಗ್ತಿದೆ, ಅವ್ನು ಬೆಳಗ್ಗೆ ಕಾಲೇಜ್ ಇದೆ, ಹೋಗಬೇಕು, ರೆಡಿ ಆಗಬೇಕು, ಇವರೆಲ್ಲ ಸಿಗ್ತಾರೆ, ಮಾತಾಡಬೇಕು, ಕಿಟ್ಲೆ ಮಾಡಬೇಕು ಅವ್ರ ಹತ್ರ. ಏನಾದರೂ ಒಂದು ವಿಷಯಗಳಿದ್ರೆ ಓ ಇವ್ರ ಹತ್ರ ಹೇಳಿದ್ರೆ, ಓ ಇವನ ಹತ್ರ ಹೇಳಿದ್ರೆ ಅದು ಅವ್ರಿಗೆ ಹೋಗುತ್ತೆ, ಅವ್ರ ಹತ್ರ, ಈ ಥರ ಎಲ್ಲ ಇನ್ನೂ ಫೀಲ್ ಆಗ್ತಿದೆ. But we have to move on. ನಿಮ್ಮ ಲೈಫಲ್ಲೆಲ್ಲ ನೀವು ಅಂದ್ಕೊಂಡಂಗೆ ಆಗಲಿ, ನಿಮ್ಮ ಫ್ಯೂಚರ್ ತುಂಬ ಬ್ರೈಟಾಗಿರಲಿ. ಆ್ಯಂಡ್ ಬೇಗ ಬೇಗ ತುಂಬ ತುಂಬ ಅರ್ನ್ ಮಾಡಿ. ನಾನು ಮತ್ತು ಮಾನಸ ಇದ್ದೀವಿ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಗ್ಯಾಂಗಲ್ಲಿ ಇಬ್ಬರು ಗರ್ಲ್ಸ್ ಇದ್ದೀವಿ. ನಾವು ಹೇಳಿದ್ದೀವಿ ನಿಮಗೆ, ನೀವು ತುಂಬ ಬೇಗ ಅರ್ನ್ ಮಾಡಿದರೆ ನಮಗೆ ಏನು ಬೇಕು ಅಂತ ನಾವು ಕೇಳಿ ನಿಮ್ಮ ಹತ್ರ ಇಸ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ಬೇಗ ಅರ್ನ್ ಮಾಡಿ ಆ್ಯಂಡ್ ನನಗೆ ಮತ್ತು ಮಾನಸಂಗೆ ಆದಷ್ಟು ಬೇಗ ಪಾರ್ಟಿ ಕೊಡಿಸಿ. So thank you so much guys, thank you for coming to my life. ನಿಮ್ಮನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ, ಯಾಕಂದರೆ ಒಂದು ರೇಂಜಿನ ತನಕ ಆಗಿರೋ ಫ್ರೆಂಡ್ಶಿಪ್ ಅಲ್ಲಿಗೆ ಅಲ್ಲಿಗಿರುತ್ತೆ. ಬಟ್ ಡಿಗ್ರಿ ಅಂತ, ಈ ಮಾಸ್ಟರ್ ಡಿಗ್ರಿ ಅಂತಾನೆ ಒಂದು ರೇಂಜಲ್ಲಿ ನಮಗೆ ಬುದ್ಧಿ ಬಂದಿರೋ ಏಜ್ ಇದು. ಈ ಏಜಲ್ಲಿ ನಾವು ನಿಮ್ಮ ಜೊತೆ ಲೈಫ್ ಬಗ್ಗೆ ಹಂಚ್ಕೊಂಡಿದ್ದೀವಿ, ಅತ್ತಿದ್ದೀನಿ, ನಕ್ಕಿದ್ದೀನಿ, ಸಿಟ್ಟು ಮಾಡ್ಕೊಂಡಿದ್ದೀನಿ, ಇದೆಲ್ಲ ಮ ಇದೆಲ್ಲ ನಿಮ್ಗಳ ಜೊತೆನೇ ಆಗಿರೋದು. ಸೊ ಅದೇನೋ ಬುದ್ಧಿ ಬಂದಮೇಲೆ ಈಗ ಆಗಿರೋ ಫ್ರೆಂಡ್ಸ್ ಸಾಯೋ ತನಕ ಇರ್ತಾರಂತೆ. ಸೊ I hope ನೀವೆಲ್ಲ ನನ್ನ ಜೊತೆ ಯಾವಾಗಲೂ ಇರ್ತೀರ ಅಂತ ಹೇಳ್ಬಿಟ್ಟು. ಹಾಂ, ಇನ್ನೊಂದು ಅತ್ತಿದ್ದೀನಿ ಅಂತ ನೆನಪಾಯ್ತು, ನಾನು ಕ್ಲಾಸಲ್ಲಿ ಅರುಣನ ಎದುರಿಗೆ ಮಾತ್ರ ಅತ್ತಿರೋದು. ಆಮೇಲೆ ಅವ್ನು ತುಂಬ ಕೇರ್ ಮಾಡ್ತಾನೆ, ಸಮಾಧಾನ ಮಾಡಿದ್ದಾನೆ. ಒಂದ್ಸಲ ಜಗಳ ಮಾಡಿಕೊಂಡು ನಾನು ಹತ್ರ ಮಾತಾಡ್ತಾನೆ ಇರಲಿಲ್ಲ. ಪಾಪ ನೈಟ್ ಎಂಟು ಗಂಟೆಗೆ ಬಂದುಬಿಟ್ಟಿದ್ದ ಇಲ್ಲಿ ಪಿ ಜಿ ಹತ್ರ ಸಮಾಧಾನ ಮಾಡೋಕೆ. ಅದು ಕಿಟ್ಕೆಟ್ ತೊಗೊಂಡು ಬಂದಿದ್ದೆ ಅರುಣ, ಅದನ್ನ ಮಾತ್ರ ನನ್ನ ಲೈಫ್ ಟೈಮ್ ಮರೆಯಲ್ಲ. ಪಾಪ ಅನ್ನಿಸ್ತು ಅವತ್ತು ನಿಂದು ಮೂಡ್ ಸರಿ ಇರಲಿಲ್ಲ, ನಂದು ಮೂಡ್ ಸರಿ ಇರಲಿಲ್ಲ, ಏನೋ ಮಾತಾಡಿ ಏನೋ ಜಗಳ ಆಯಿತು. ಸೊ ಅವತ್ತು ಸಾರಿ ಕೇಳಿಲ್ಲ, ಇವತ್ತು ಸಾರಿ ಕೇಳ್ತಾ ಇದ್ದೀನಿ, ಬೇಜಾರಾಗಬೇಡ, ಅವತ್ತು ನಂದೇ ತಪ್ಪಿದ್ದಿದ್ದು, ಆದರೂ ಬಿಟ್ಕೊಟ್ಟಿಲ್ಲ, ನೀನೇ ತಪ್ಪು ಮಾಡಿದೆ ಅಂತೇಳಿ ವಾದ ಮಾಡಿ ನಿನ್ನ ಹತ್ರನೇ ಚಾಕ್ಲೇಟ್ ತರ್ಸ್ಕೊಂಡು ತಿಂದೆ. ಸೊ thank you Aruna, ಅವಾಗವಾಗ ಕಿಟ್ಕೆಟ್ ತಂದು ಕೊಡ್ತಿದ್ದಕ್ಕೆ thank you so much. ನನ್ನ ಫೇವ್ರೇಟ್ ಚಾಕ್ಲೇಟ್ ಅಂತ ನೆನ್ಪಿಟ್ಕೊಂಡು ತಂದು ಕೊಡ್ತಿದ್ದಕ್ಕೆ thank you so much. And sorry ಕೇಳಬಾರ್ದು, ಆದರೂ ಇರಲಿ, ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಸಾರಿ. ಆ್ಯಂಡ್ ನನ್ನಿಂದ ಯಾರಿಗಾದ್ರು ಮನ್ಸಿಗೆ ನೋವಾಗಿದ್ರೆ ಯಾವ್ದಾದ್ರು ವಿಷಯದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ನಾನು ಏನಾದ್ರು ಮಾತಾಡಿದರೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. And thank you so much guys. ಇದೇ ಥರ ನನ್ನ ಜೊತೆ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. Love you all.
Attention please. Here we meet once again.